ನೀವು?
ನಾವು ರಾಗಿ ಕೊಡ್ತೀನಿ, ಗೋಧಿ ಹಾಕ್ತೀನಿ, ಗೊಂಜಾಳ ಹಾಕ್ತೀನಿ, ಭತ್ತ ಹಾಕ್ತೀನಿ. ಇವಕ್ಕೆಲ್ಲ ಐತಲ್ಲ ಜಾಸ್ತಿ ಇವಕ್ಕೆ ರಾಗಿನ ಹಾಕೋದು ನಾನು.
ಈಗ ರೆಡಿಮೇಡ್ ಫುಡ್ ಕೊಡಲ್ಲ ನೀವು?
ಇಲ್ಲ ಇಲ್ಲಪ್ಪ, ರೆಡಿಮೇಡ್ ಫುಡ್ ಹಾಕಲ್ಲ, ಒಟ್ಟು ಯಾವಕ್ಕೆ ಹಾಕಲ್ಲ ನಾನು.
ಮಾಡಿದ್ದು
ಹಾಂ, ಖರ್ಚು ಜಾಸ್ತಿ ಬರುತ್ತೆ ನಮಗೆ ಖರ್ಚು ಜಾಸ್ತಿ ಬರ್ತದೆ. ಈ ಕಡಿ ಬಿಡ್ತಾವಲ್ಲ ನಾವು, ಅರ್ಧ ಫುಡ್ ಹೊರಗೆ ಹೋಗ್ಬಿಡ್ತಾರೆ ಫೀಡಿಂಗ್. ಏನು ಮಾಡ್ತಾನೆ, ಯಾಟಿ ತಂದು ಆ ಮುಂದಿನ ಹತ್ರ ಹಾಕ್ಬಿಡ್ತಾನೆ, ಕಾನೆ ಕೂಡಿ ಹಾಕ್ಬಿಡ್ತಾನೆ.
ಎಷ್ಟು ದಿವಸ ಕ್ರಾಸಿಂಗ್ ಆಗಬೇಕು?
ಒಂದು 5 ದಿನ ಆದ್ರೆ ಸಾಕು, ಮತ್ತೆ ತಿರ್ಗಾ ಹೊರ ಬಿಡಂಗಿಲ್ಲ ಅದನ್ನು. ಅದು ಯಾಟಿ ಮಟ್ಟಿ ಇಡೋ ಮಟನ ಒಳಗಿರ್ಬೇಕು ಅದು ಒಟ್ಟು. 19 ದಿನ ಆದ್ರೆ ಒಂದು ದಿನ ಕಾವು ಬೇಕಂದ್ರೂ ಅದು ಕೋಳಿ ಒಂದು ದಿನ ಆಡಕ್ಕೆ ಹೋಗಿ ಬರಲಿಲ್ಲಪ್ಪ ಅಂದ್ರೆ ಮಿಸ್ ಆಗಿ ಕೋಳಿ ಸಾಯ್ತಿ ಅಂದ್ರೆ ಮೊಟ್ಟೆ ಕೆಡ್ತಾವಲ್ಲ, ಬೇರೆ ಕೋಳಿನಾರ ಬಿಡ್ಬೇಕು ನಾವು ಅದಕ್ಕೆ.
ಬೇರೆ ಕೋಳಿ.
ಕೋಳಿ ಬಂತು.
ಸ್ನೇಹಿತರೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರ ಇವತ್ತು Sanchari Guru YouTube channel. ಈ ಚಾನಲಲ್ಲಿ ಇವತ್ತು ನಿಮಗೆ ಸ್ಪೆಷಲ್ ಆದಂಥ ಒಂದು ಎಪಿಸೋಡ್ ತೋರ್ಸೋಕ್ಕೆ ಬಂದಿರೋದು ನಾಟಿ ಕೋಳಿ ಆಗಿರ್ಬೋದು, ಫೈಟರ್ ಆಗಿರ್ಬೋದು. ಫೈಟರ್ ಕೋಳಿನ ನೀವು ಆಲ್ಮೋಸ್ಟ್ ನೋಡೇ ಇರ್ತೀರ. ಅಂಥ ಒಂದು ಫೈಟರ್ ಕೋಳಿ ಮತ್ತು ನಾಟಿ ಕೋಳಿನ ಸಾಕ್ತಾ ಇರುವಂಥ ಒಂದು ರೈತರನ್ನ ನಾನು ಇಲ್ಲಿ ಮಾತಾಡ್ಸಕ್ಕಂತ ಬಂದಿದ್ದೀನಿ. ಇಲ್ಲಿ ಸ್ಪೆಷಲ್ ಆದಂಥ ಒಂದು ವಿಡಿಯೋ ನಿಮಗೆ ಸಿಗುತ್ತೆ, ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ. ಒಂದು ಫೈಟರ್ ಕೋಳಿನ ಯಾವ ಥರ ಸಾಕಬೇಕು, ಫೈಟರ್ ಕೋಳಿ ಯಾವ ಥರ ಇರುತ್ತೆ, ನಾಟಿ ಕೋಳಿನೇ ಯಾಕೆ ಸಾಕಬೇಕು, ನೀವು ಯಾಕೆ ಬೇರೆ ಹೈಬ್ರಿಡ್ ತಳಿನ ನೀವು ಸಾಕೋದಕ್ಕಿಂತ ನಾಟಿ ಕೋಳಿಗೆ ಸಾಕೋದ್ರಿಂದ ಏನು ಇಂಪಾರ್ಟೆನ್ಸ್ ಇರುತ್ತೆ, ಅದರಿಂದ ಲಾಭ ಎಷ್ಟು, ಲಾಭ ಕೂಡ ಮಾಡ್ಬೋದಾ ಅಥವಾ ಲಾಸಲ್ಲೇ ಇರಬೇಕು, ಇದೆಲ್ಲ ಒಂದು ಇನ್ಫಾರ್ಮೇಷನ್ನ ನೀವು ತಿಳ್ಕೊಬೋದು. ಈಗ ಆಲ್ರೆಡಿ ನೋಡ್ತಾ ಇದ್ದರೆ ನೀವು ನನ್ನ ಕೈಯಲ್ಲಿ ಇದು ಫೈಟರ್ ಕೋಳಿ ಮರಿ. ಈ ಒಂದು ಫೈಟರ್ ಕೋಳಿ ಮರಿನ ನೀವು ನೋಡ್ತಾ ಇರೋದು. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಒಂದು ನಾಟಿ ಕೋಳಿ ಆಗಿರ್ಬೋದು, ಫೈಟರ್ ಕೋಳಿ ಆಗಿರ್ಬೋದು, ಫೈಟರ್ ಹುಂಜ ಎಷ್ಟು ಬೇಕು, ಕೋಳಿ ಎಷ್ಟಿರಬೇಕು, ಎಲ್ಲ ಒಂದು ಇನ್ಫಾರ್ಮೇಷನ್ನ ನೋಡೋಣ. ಅದೇ ರೀತಿ ಕ್ರಾಸಿಂಗ್ ಯಾವ ಥರ ಇರಬೇಕು, ಕ್ರಾಸಿಂಗ್ ಮಾಡಿಸೋದಾದ್ರೆ ಎಷ್ಟು ದಿನ ಕ್ರಾಸಿಂಗಲ್ಲಿ ಇರಬೇಕು, ಎಷ್ಟು ದಿನದವರೆಗೆ ಒಂದು ಕ್ರಾಸಿಂಗಿಗೆ ಬಿಡಬೇಕು, ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಎಷ್ಟು ಬರ್ತಾವೆ
ಇವು ಕಾವಿ ಕುಂಚೆ ಅಂತ ಫೈಟರ್ ಕೋಳಿ ಮೊಟ್ಟೆ ಇವು. ಹಾಂ, ಫೈಟರ್ ಕೋಳಿ ಇವು.
ಫೈಟರ್ ಕೋಳಿದು? ಓಕೆ,
ಆಮೇಲೆ ಈಗ ಒಂದರಗತಿಗೆ ಒಂದು, ಒಂದರಗತ್ತೆ ಒಂದು ಒಂದು ಇಂದ ಮುಂದೆ ಇಂದ ಮುಂದೆ 4 ದಿನ 3 ದಿನದ ಮುಂದೆ ಮರಿ ಆಗ್ತಾವು. ಇವೆಲ್ಲ ಇನ್ನೊಂದು 3 ದಿನದಲ್ಲಿ ಮರಿ ಆಗುತ್ತೆ ಇದು. ಇದು ಇನ್ನೊಂದು 8 ದಿನ ಹೋಗುತ್ತೆ ಇದು.
8 ದಿನ ಅಂದರೆ ಎಷ್ಟು ದಿನ ಆಯ್ತು ನೀವು ಕಾವಿ ಕುಂದಿರ್ಸಿ?
ಎಲ್ಲ 13, 14, 18 ದಿನ ಹಿಂಗದಾವು ಇವೆಲ್ಲ.
13, 14 ದಿನ.
ಹಾಂ, ಇವೆಲ್ಲ ಫೈಟರ್ ಕೋಳಿ ಮೊಟ್ಟೆ ಇವು ಈ ಥರ.
ಹಾಂ ಹಾಂ ಹಾಂ.
ಆಮೇಲೆ ಇದರಲ್ಲಿ ಇದೆ
ಇದು ಎಷ್ಟು ದಿನದ ಆಯ್ತು ಹಂಗಾದ್ರೆ?
ಇದು ಎಲ್ಲ ಇವತ್ತಿಗೆ 17 ದಿನ, ಇನ್ನೊಂದು 3 ದಿನ ಮರಿ ಆಗುತ್ತೆ ಇದು.
17 ದಿನ, 3 ದಿನಕ್ಕೆ ಮರಿ ಆಗುತ್ತೆ ಅದು.
17, ಹಾಂ, ಮರಿ ಆಗುತ್ತೆ.
ಆ ಮೊಟ್ಟೆ ಕಾವಿ ಕೊಡ್ಬೇಕಂದ್ರೆ ಎಷ್ಟು ದಿನ ಕೊಡ್ತೀರಾ ಅಂತೇಳಿ ನೀವು?
20, 21 ದಿನ ಮರಿ ಆಗ್ಬಿಡ್ತಾವಪ್ಪ. ಹಾಂ, 21 ದಿನ ಮರಿ ಆಗ್ಬಿಡ್ತಾವೆ.
21 ದಿನ. ಫಾರ್ಮಿಂಗ್ ಅವೆಲ್ಲ ಮಾಡ್ತಾರಲ್ಲ, ಅದು 1 ಡೇ 2 ಡೇಸ್ಗೆ ಬಂದ್ಬಿಡುತ್ತಲ್ಲ, ಅದಕ್ಕೆ ಇದಕ್ಕೆ ಹೆಂಗೆ?
ಅದು ಅಂದ್ರೆ ಆಯ್ತು, ಅದರಲ್ಲಿ ಇದನ್ನ ಇಡಕ್ಕೆ ಬರಲ್ಲ. ಇಡ್ತಾರೆ ಕೆಲವೊಬ್ರು, ಇಲ್ಲ ಅಂತಲ್ಲ, ಮಾಡ್ತಾರೆ.
ಹಾಂ
ದೊಡ್ಡ ದೊಡ್ಡ ಫಾರ್ಮ್ಗಳೆಲ್ಲ ಮಾಡಿದಾರೆ.
ಹಾಂ,
ಈಗ ನಮ್ಮಲ್ಲಿ ಸಣ್ಣ ಪ್ರಮಾಣ ಆ ಥರ ಮಾಡೋಕ್ಕೆ ಬರಲ್ಲ.
ಇಂಜೆಕ್ಟ್ ಮಾಡ್ತಾರಲ್ಲ ಅದು ಉತ್ತಮನ.
ಅದು ಇನ್ನೊಂದು ಏನಪ್ಪ ಅಂದ್ರೆ ಈಗ ಕರೆಂಟಿಗೆ ಕೊಟ್ಟು ಮರಿ ಮಾಡಿಸ್ತಾರಲ್ಲ, ಅದರಲ್ಲಿ ಅದಕ್ಕೆ ತಾಯಿ ಇರಲ್ಲ.
ಹ್ಞೂ
ಈಗ ನಾವೇ ಸೇಫ್ಟಿ ನೋಡ್ಕೋಬೇಕು ಅದಕ್ಕೆ. ಹೀಟು ಫುಡ್ಡು ಗಿಡ್ಡು ನಾವೆಲ್ಲ ಕೊಡ್ಬೇಕು.
ಹಾಂ ಹಾಂ,
ಇದು ಹಂಗಲ್ಲ, ನಾವು ಮರಿ ಮಾಡಿಸ್ತಾವಲ್ಲ, ತನ್ನಟಿ ತನ ಅದು ಆರ್ಸ್ಕೊಂಬಂದ್ಬಿಡುತ್ತೆ ಹೋಗಿ.
ಹೌದ್ರಾ?
ಅದಾಟಿಗೆ ಅದು ಹೋಗ್ಬಿಡುತ್ತೆ. ಈ ಥರ ಮರಿಗಳು ಅದಾವೆ ಇಲ್ಲಿ.
ಹಾಂ,
ಆಮೇಲೆ ಇದು ಟರ್ಕಿ ಇದು.
ಓಕೆ. ಟರ್ಕಿದು ವಿಶೇಷತೆ ಏನು ಹಂಗಾದ್ರೆ?
ಅದು ಮಂತೇಲೇ ಇತ್ತು ಅಂದರೆ ಹುಳ ಪುಡಿ ಬರಲ್ಲ, ಹಾವು ಪಾವು ಆಗಲಿ ಏನಾಗಲಿ. ಆಮೇಲೆ ಅದು ಹಿಡಿಯುತ್ತೆ, ಸಣ್ಣ ಸಣ್ಣ ಹಾವು ಪಾವು ಬಂದ್ರೆ ಹಿಡಿಯುತ್ತೆ ಅದು.
ಯಾಕಂಗೆ? ಹ್ಞೂ ಹ್ಞೂ ಹ್ಞೂ. ಇದು ಟರ್ಕಿ ಮರಿನಾ?
ಹಾಂ, ಇಲ್ಲ ದೊಡ್ಡದು ಇದು.
ಹ್ಞೂ ಹ್ಞೂ.
ಮೊಟ್ಟೆ ಇಟ್ಕೊಂಡು ಕಾಯಿ ಕುಂತಿದೆ ಅದು.
ಓಕೆ, ಇದು ಮೊಟ್ಟೆ ಇಟ್ಟಿದೆ ಆಲ್ರೆಡಿ.
ಹಾಂ, ಮೊಟ್ಟೆ ಇದು.
ಇದು ಎಷ್ಟು ದಿನ ಕಾವಿ ಕೊಡುತ್ತೆ ಹಂಗಾದ್ರೆ ಕಾವು ಕೊಡುತ್ತೆ?
ಇದು 30 ದಿನ ನೋಡಪ್ಪ, ಇದು 30 ದಿನ ಬೇಕು.
ಇದಕ್ಕೆ 30 ದಿನ. ನಾಟಿ ಕೋಳಿಗೆ ಇದು ಕಡೆ <clears throat> difference ಅಂದರೆ ಅದು 21 ದಿನಕ್ಕೆ, ಇದು 30 ದಿನಕ್ಕೆ.
ಇದು 30 ದಿನ ಬೇಕು. ಮೊಟ್ಟೆ ಇಟ್ಟಿದೆ, 16 ಮೊಟ್ಟೆ ಇಟ್ಟಿದೆ.
ಹಾಂ.
ನಾಟಿ ಕೋಳಿಗಳು ಎಷ್ಟು ದಿವಸಕ್ಕೊಂದ್ಸರಿ ಮೊಟ್ಟೆ ಇಡ್ತವೆ?
ಅವು ಈ ಕಾವಿ ಕುಂತು ಅಂತಂದು ಹೇಳಿದ್ರೆ ಎಬ್ಸಿದ್ವು ಅಂದ್ರೆ ಹಂಗೆ ಒಂದು 20 ದಿನ ಕೋಳಿ ಬರ್ತಾವಪ್ಪ. ಹೆಚ್ಚು ಕಡಿಮೆ ಅವು 18-20 ಮೊಟ್ಟೆ ಇರ್ತಾವೆ. ಇವು ಪೈಟರ್ ಕೋಳಿ ಹಂಗಲ್ಲ.
ತಿಂಗಳಲ್ಲಿ.
ಹಾಂ, ತಿಂಗಳಲ್ಲಿ ತಿರ್ಗಾ ಕಾವಿ ಕುಂದಿರುತ್ತೆ ಅದು. ಇದು ಪೈಟರ್ ಹಂಗಲ್ಲ, ಇದು ಭಾಳ ಅಂದ್ರೆ 8ರಿಂದ 10 ಮೊಟ್ಟೆ ಕೊಡ್ಬೇಕಾದ್ರೆ ಭಾಳ ಆತು. ಆಮೇಲೆ ಅದು ಜವಾರಿ ಕೋಳಿ ಐತಲ್ಲ ಜಾಸ್ತಿ ಇರ್ತೈತೆ.
ಹ್ಞೂ ಹ್ಞೂ.
ಆಮೇಲೆ ಜವಾರಿ ಕೋಳಿ ಬೇಗ ಮೊಟ್ಟೆ ಬರ್ತೈತೆ, ಇದು ಬೇಗ ಬರಲ್ಲ ಇದು. ಆಮೇಲೆ ಇದ್ರ ಬಾಡಿ ದೊಡ್ಡದಾಗತ್ತೆ.
ಹಾಂ.
ಸುಮಾರು ಒಂದು 3.5-4 ಕೆಜಿ ಬರೋ ಮಟ್ಟ ಮೊಟ್ಟೆ ಬರಲ್ಲ ಇದು ಕೋಳಿ ಹ್ಯಾಟಿ.
ಓ ಹೌದಾ?
ಹಾಂ, ಇದು ಹಂಗಲ್ಲ, ಇದು ಜವಾರಿ ಕೋಳಿ ಐತಲ್ಲ 1.25 ಕೆಜಿ ಆಗತ್ತೆ ಮೊಟ್ಟೆ ಬರುತ್ತೆ. ಹೆಚ್ಚು ಕಡಿಮೆ 6 ತಿಂಗಳಿಗೆ ಎಲ್ಲ ಮರಿ ಒಟ್ಟು 6 ತಿಂಗಳಿಗೆ ಬರ್ತದೆ. ಇದು ಹಂಗಲ್ಲ, 9-10 ತಿಂಗಳು ಬೇಕಾದ್ರೆ ಮೊಟ್ಟೆ ಬರ್ಬೇಕಂದ್ರೆ ಅದು.
ಫೈಟರ್ ಕೋಳಿ ಹುಂಜಕ್ಕೆ ಫೈಟರ್ ಕೋಳಿನೇ ಬಳಸ್ತೀರೋ ಅಥವಾ ನೀವು ನಾಟಿ ಕೋಳಿ ಬಳಸೋದು ನಡೀತದ?
ಹ್ಞೂ ಹಾಂ, ಪೈಟ್ರ್ ಕೋಳಿನ ಬಿಡೋದು ಇಲ್ಲ ನಡೆಯುತ್ತೆ, ಬಟ್ ಬ್ರೀಡಿಂಗ್ ಕ್ರಾಸ್ ಬಿಡಾಗುತ್ತೆ.
ಮರಿಗಳನ್ನು ಕೆಲವರು ಮಾರ್ತಾರಲ್ಲ ಫೈಟಿಂಗಿಗೆ ಅಂತಾನೆ.
ಮಾರ್ತಾರೆ ಸಂತೆಯಲ್ಲಿ, ಮಾರ್ತಾರೆ. ಅಂದರೆ ಏನಪ್ಪ, ಈಗ ಇಲ್ಲಿ ನೋಡಿದಲ್ಲ, ಇದು ಪ್ಯಾರೆಟ್ ಬ್ರೀಡ್ ಅಂತಂದು ಹೇಳಿದ್ದು ಗಿಣಿ ಮೋತಿ ಇದು. ಗಿಣಿ ಮೋತಿ ಇದು ಶೋ ಬ್ರೀಡ್ ಇದು. ಹಾಂ, ಗಿಣಿ ಮೋತಿ ಇದು.
ಯಾಕೆ ಅದಕ್ಕೆ ಯಾಕಂತ ಕರೀತಾರೆ?
ಅದು ಮೋತಿ, ಆ ಮೋತಿ ಈ ಮೋತಿ ನೋಡ್ರಿ, ಇದ್ರ ಮೋತಿ ಸಣ್ಣ ಬರುತ್ತೆ, ಗಿಣಿ ಟೈಪ್ ಬರುತ್ತೆ ಮೋತಿ.
ತಲೆ ಮೇಲೆ ಗುಡ್ಡೆ ಇದು ಗಡ್ಡೆ ಆದಂಗಿದೆಯಲ್ಲ ಅದು ಬಾಸಿಂಗ.
ಬಾಸಿಂಗ್, ಅದು ಬಾಸಿಂಗ್ ಅಂತಾರೆ ಅದಕ್ಕೆ, ಬಾಸಿಂಗ ಎರಡು.
ಕೆಲವು ಹಿಂಗ ಎರಡು ಇರ್ತಾವಲ್ಲ, ಇದಕ್ಕೆ ಯಾಕೆ ಒಂದಿದೆ?
ಅದು ಜಾತಿ ಮೇಲೆ ಹೋಗುತ್ತಪ್ಪ ಅದು. ಇದು ಪೈಟ್ರ್, ಇದು ಪೈಟರ್ ಇದು. ಅದರಲ್ಲಿ ನಾನಾ ನಮೂನಿ ಅದಾವು. ಸೇಲಂ ಬರ್ತೈತೆ, ಅಸಿಲ್ ಬರ್ತೈತೆ, ಪೆಟ್ಸಿ ಕೋಳಿ ಬರ್ತೈತೆ. ಆಮೇಲೆ ಕೆಲವರು ಯಾವ ಒಂದು ಹೆಸರು ಇಟ್ಕೊಂತ ಹೋಗ್ತಾರೆ ಪಾಪ, ಅವರು ಮಾಡ್ತಾರೆ ಆ ಜಾತಿ ಮೇಂಟೈನ್. ನಾನು ಈ ಜಾತಿ ಮೇಂಟೈನ್ ಮಾಡಿದ್ದೀನಿ. ಮಾತ್ರ ಹುಂಜ ಒಂದು 10 ಅದಾವಪ್ಪ ಹುಂಜ. ಇವು ಅಂದ್ರೆ ಒಂದ್ಕೊಂದು ಕಚ್ಚಾಡ್ತಾವೆ. ಇವನ್ ಏನಪ್ಪ ಅಂದ್ರೆ ಆ ಯಾಟಿಗಳು ಏಟಿ ಬಂದಾಗ ತಂದು ಇದ್ರಲ್ಲಿ ಹಾಕ್ಬಿಡೋದು ಕ್ರಾಸಿಂಗ್. ಫೋನ್ಗಳು ದೊಡ್ಡ ದೊಡ್ಡ ಕೇಜ್ ಅದ ನಾನು ಆ ಕಡೆಗೆ, ಅದನ್ನು ಇಲ್ಲ ಅದನ್ನು ಹಾಕ್ಬಿಡ್ತೇನೆ ಕೇಜ್ಗೆ.
ಓಡೋಗ್ತದೆ ಹುಂಜ ಬಂದ್ರೆ.
ಅದು ಕೇಜ್ಗಳು ನನ್ನ ಕಡೆಗೆ ಅದು ಕೊರ ಕೊರನ ಕತ್ತತಿ ಆ ಹ್ಯಾಟಿ.
ಹೀಟಿ
ಅವಾಗ ಏನು ಮಾಡ್ತಾನೆ, ಆ ಹ್ಯಾಟಿ ತಂದು ಆ ಹುಂಜನ ಹತ್ರ ಹಾಕ್ಬಿಡ್ತಾನೆ, ಕಾನೆ ಕೂಡಿ ಹಾಕ್ಬಿಡ್ತಾನೆ.
ಎಷ್ಟು ದಿವಸ ಕ್ರಾಸಿಂಗ್ ಆಗ್ಬೇಕು?
ಒಂದು 5 ದಿನ ಆದ್ರೆ ಸಾಕು, ಮತ್ತು ತಿರ್ಗಾ ಹೊರ ಬಿಡಂಗಿಲ್ಲ ಅದನ್ನು. ಅದು ಯಾಟಿ ಮಟ್ಟಿ ಇಡೋ ಮಟನ ಒಳಗಿರ್ಬೇಕು ಅದು ಒಟ್ಟು ಆ ಹುಂಜಿನ ಹತ್ರನೇ ಇರ್ಬೇಕು ಅದು. ಹಾಂ, ಜೊತೆಗೆ ಇರ್ಬೇಕು.
ಜೊತೆಗೆ ಇರಬೇಕು.
ಇಲ್ಲ ಅಂದ್ರೆ ಬೇರೆ ಹುಂಜ ಕ್ರಾಸಿಂಗ್ ಮಾಡಿಬಿಡ್ತೈತೆ.
ಯಾಕಂಗೆ?
ಅವಾಗ ತೊಂದರೆ ಆಗುತ್ತೆ ಅದಕ್ಕೆ.
ಹಾಂ, ಅದು ಅಂದ್ರೆ ಈ ಜಾತಿನ ಅರ್ಧ ಬರುತ್ತೆ, ಆ ಜಾತಿ ಮಿಕ್ಸ್ ಆಗ್ಬಿಡ್ತಾವು ಆ ಥರ.
ಓಕೆ, ಕ್ರಾಸ್ ಬ್ರೀಡಿಂಗ್ ಆಗುತ್ತೆ ಹಂಗಾದ್ರೆ.
ಹಾಂ, ಕ್ರಾಸ್ ಬೀಡಿಂಗ್ ಆಗುತ್ತೆ ನಮ್ಗೆ.
ಹಂಗಾರೆ ಕೋಳಿದ್ರಲ್ಲೂ ಕ್ರಾಸ್ ಬ್ರೀಡಿಂಗ್ ಆಗುತ್ತೆ.
ಕ್ರಾಸ್ ಬೀಡ್ ಆಗುತ್ತೆ ಅದರಲ್ಲಿ.
ಈಗ ನಾವು ಬೇರೆ ಪ್ರಾಣಿಗಳು ಕ್ರಾಸ್ ಬ್ರೀಡ್ ಆಗುತ್ತೆ ಹಂಗೆ ಹಂಗೆ ಅಂತಿದ್ವಿ, ಕೋಳಿದು ಆಗುತ್ತೆ.
ಏ ಕೋಳಿಯಲ್ಲಿ ಆಗುತ್ತಪ್ಪ, ಕೋಳಿಯಲ್ಲಿ ಆಗುತ್ತೆ.
ಈಗ 5 ದಿನ ಆದಮೇಲೆ ಬೇರೆ ಬಿಡ್ತೀರಲ್ಲ, ಅವಾಗ ಏನಾರು ಆಯ್ತಂದ್ರೆ?
ಇಲ್ಲ ಇಲ್ಲ ಇಲ್ಲ, ಅವಾಗ ಬಿಡಲ್ಲ.
ಹಾಂ
ಬಟ್ ಅದ್ರೊಳಗಾದ್ರೆ ಕೇಜ್ನಾಗ ಇರೋದು ಅದು.
ಹಾಂ.
ಮೊಟ್ಟೆ ಹೊಸ ಇಡೋ ಮಟನ್ ಕೇಜ್ನಾಗ ಇರೋದು ಅದು.
ಮೊಟ್ಟೆ ಇಟ್ಮೇಲೆ ಹೊರಗೆ ತೆಗೆಯೋದು.
ಹಾಂ, ಮೊಟ್ಟೆ ಇಟ್ಟು ಕಾಯಿ ಕುಂದಿರುತ್ತಲ್ಲ, ಅವಾಗ ತೆಗೆದು ಹಂಗೆ ಕಾಯಿ ಕುಂಚ್ಬಿಡ್ತಾವೆ ಬೇರೆ ಕೋಳಿನ.
ಓಕೆ.
ಆಮೇಲೆ ಕಡೆಗೆ ಅದನ್ನ ಹೊರ ಬಿಡ್ತೀವಿ ನಾವು.
ಈಗ ನಾಟಿ ಕೋಳಿ ಮೊಟ್ಟೆ ಬೆಲೆ ಎಷ್ಟಿದೆ ಈಗ ನಡೀತಿರೋದು
ಹ್ಞೂ ಕೆಲವರು 30 ಮಾರ್ತಾರೆ, 25 ಮಾರ್ತಾರೆ. ಆಲ್ರೆಡಿ ರೈತರ ಹತ್ರನೂ 20-25 ನಡೀತಾವೆ ಒಂದು ಮೊಟ್ಟೆ.
ಒಂದು ಮೊಟ್ಟೆಗೆ? ನಿಮಗೆ ಮಂತಲ್ಲಿ ಎಷ್ಟು ಆದಾಯ ಬರ್ತಿದೆ ಮೊಟ್ಟೆಯಿಂದ?
ನಾ ಮೊಟ್ಟೆ ನಂದು ಪೈಟ್ರ ಕೋಳಿ ಮೊಟ್ಟೆ ಮಾರಲ್ಲ, ಅವು 250-300 ರೂಪಾಯಿ ಒಂದು ಮೊಟ್ಟೆ ಅದಾವು.
ಅಥವಾ ಕಾವು ಮರಿ ಮಾಡ್ಸಕ್ಕ?
ಏ ಅದು ಮರಿ ಮಾಡ್ಸಕ್ಕೆ ಒಯ್ದು.
ಅಂದ್ರೆ ಮರಿ ಮಾಡಿಸ್ತಾರ ಇದನ್ನ? ಈ ತಾಯಿಯಿಂದ ಕೊಟ್ಟು ನೀವು ಕಳಿಸ್ತೀರಾ
ಹ್ಞೂ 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 ಮರಿ ಮಾಡಿಸ್ತಾರಪ್ಪ. ನಾವು ಮೊಟ್ಟೆ ಮಾರಲ್ಲ. ನಾವೇನಾದ್ರೆ ಈಗ ಮರಿ ಮಾಡಿಸಿ, ನಾವು ಮರಿ ಮಾರೋದು ಜಾಸ್ತಿ. ನನ್ನ ಕಡೆ ಮರಿನ ಭಾಳ ಹೋಗೋದು. ಸುಮಾರು ನಾನು ಎಲ್ಲೆಲ್ಲಿ ಮರಿ ಕೊಟ್ಟರೆ ನನಗೆ ಗೊತ್ತಿಲ್ಲ, ಹಂಗೆ ಕೊಟ್ಬಿಡೋದು ನನ್ನ ಮರಿನ ರೈತರಿಗೆ ಬಾಯ್. ಹಾಂ ಹಾಂ, ಪೈಟ್ರ ಕೋಳಿ
ಇದ್ರದ್ದು ಮೊಟ್ಟೆ ಮರಿಗಳನ್ನ?
ಈಗ ನಿಮ್ಮ ಕಡೆಯಿಂದ ಏನು ಮೊಟ್ಟೆ ತೊಗೊತಾರಲ್ಲ, ಅವರು ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡ್ಕೊತಾರೆ ಹಂಗಂದ್ರೆ?
ಹಾಂ, ಮಾಡ್ಕೊಂತಾರೆ.
ಈಗ ಒಂದು ನಾಟಿ ಕೋಳಿದೆ ಫಾರ್ಮ್ ಒಂದು ದೊಡ್ಡದಾಗಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಬೇಸಿಕ್ಕಿಂದ ಯಾವ ಥರ ಮಾಡ್ಬೋದು ಅಂತ?
ಹ್ಞೂ ಅಂದ್ರೆ ಖರ್ಚು ಕಡಿಮೆಯಪ್ಪ, ಇಲ್ಲ ಅಂತಲ್ಲ, ಸಣ್ಣದಾಗೆ ಮಾಡ್ಕೋಬೇಕು. ಏನು ಮಾಡಿದ್ರೆ ಅವರು ಈಗ ಹಂಗೆ ಮ್ಯಾಗ ಒಟ್ಟು ನೆರಳು ಮಾಡ್ಕೊಂಡು ಸುತ್ತುವರ್ಲಿ ಒಟ್ಟು ಮೆಸ್ ಹಾಕ್ಯಂಡು ಮಾಡ್ಬೋದು, ಇಲ್ಲ ಅಂತಲ್ಲ.
ಹಾಂ ಹಾಂ. ಹ್ಞೂ
ಬಟ್ ನಾಟಿ ಕೋಳಿ ಮಾಡೋದಕ್ಕೂ ಈ ಫೈಟ್ರ್ ಕೋಳಿ ಮಾಡೋದಕ್ಕೂ, ಫೈಟ್ರ್ ಕೋಳಿ ನಮಗೆ ಫೈಟಿಂಗ್ ಹೋಗೋದು ಬೇಡ. ಅದು ನಾನು ಹೇಳೋದು ಫೈಟಿಂಗ್ ಹೋಗೋದ ಬೇಡಪ್ಪ.
ಹ್ಞೂ ಹ್ಞೂ.
ಅದು ತೂಕ ಲೆಕ್ಕಕ್ಕೆ ಒಯ್ದು ಕೊಟ್ಟರೆ ಸುಮಾರು ಇದು ಹುಂಜ ಕಮ್ಮಿ ಕಮ್ಮಿ ಅಂದ್ರೆ 5 kg ಇದೆ ಅದು ಹುಂಜ. 400 ರೂಪಾಯಿ kg ಲೆಕ್ಕ ನಡೀತೈತಿ ಈಗ.
ಓಕೆ.
ಈಗ ತೂಕದ ಲೆಕ್ಕದಂಗೆ ಮಾರಿದ್ರೆ ಆದಾಯ ಅವನಿಗೆ ಜಾಸ್ತಿ ಬರುತ್ತೆ.
ಅಂದರೆ ಅದು ಈಗ
ಅದು ಫೈಟರ್ ಕೋಳಿ.
ಫೈಟ್ರ್ ಕೋಳಿ ಅಂದರೆ ಈಗ ನೀವು ಹೇಳ್ತಿರೋದು ತಿನ್ನೋಕ್ಕೋಸ್ಕರನಾ?
ಹಾಂ, ತಿನ್ನಕ್ಕೆ ಮಾಡ್ಕೋಬೋದು ಅವ್ರು. ಫೈಟಿಂಗ್ ಹೋದರೆ ರೇಟ್ ಜಾಸ್ತಿ.
ಹಾಂ.
ಈಗ ನಾವು ಫೈಟಿಂಗ್ ಅಂತಲೇ ಓಟು ಮೇಂಟೈನ್ ಮಾಡೋಕ್ಕಾಗಲ್ಲ, ಹೌದಾ?
Okay okay.
ಈಗ ನಮಗೆ ಅರ್ಜೆಂಟ್ ಐತಪ್ಪ ಇವತ್ತು ನನಗೆ ರೊಕ್ಕ ಬೇಕಂದ್ರೆ ಸಂತೆ ಮಾರಿದ್ರೆ 5 kg ಬಂತಂದ್ರೆ 400 ರೂಪಾಯಿ kg ಹಂಗೆ ರೊಕ್ಕ ಇಟ್ಟದು ಅಷ್ಟು ರೊಕ್ಕ ಬರುತ್ತೆ. ಅದೇ ಹಾಂ ಹಾಂ ಅದೇ ಜವಾರಿ ಕೋಳಿ ನಾನು ಆ ಲೆಕ್ಕಕ್ಕೆ ಹೋಗಿ ಕೊಡ್ಬೇಕಂದ್ರೆ ಅದು ಹೆಚ್ಚು ಕಡಿಮೆ ಒಂದು 2.5 kg ಬರ್ಬೇಕಾದ್ರೆ ಭಾಳ 2ರಿಂದ 2 ಕಾಲು ಯಾಟೆ ಬಂದು ತೂಕ ಜಾಸ್ತಿ ಬರುತ್ತೆ.
2,000-2,500 ರೂಪಾಯಿ ಒಂದು ಇದಾಗುತ್ತೆ. ಹಾಂ. ಹೌದೌದು ಹೌದೌದು. ಅಂದರೆ ನೀವು ಫೈಟ್ರಿಗೆ ಜಾಸ್ತಿ ತೂಕ ಬರುತ್ತೆ. ಹಾಗಾದ್ರೆ ನೀವು ಜಾಸ್ತಿ ಫೈಟ್ರನ್ನೇ ಪ್ರಿಫರೆನ್ಸ್ ಮಾಡ್ತೀರಾ ಹೆಂಗೆ ಅಂತೇಳಿ?
ಹಾಂ, ನಾವು ಫೈಟ್ರ್ ಕೋಳಿ ಯಾವಾಗಲೂ ಸಾಕೋದು ಇವನ್ನೇ, ನಾವು ಇವನ್ನೇ ಸಾಕೋದು ನಾವು.
ಹ್ಞೂ ಹ್ಞೂ
ಆಮೇಲೆ ಈಗ ಊಟ ಮಾಡ್ಬೇಕಂದ್ರೆ ಮಟನ್ ಮಾತ್ರ ಕುರಿ ಮಟನ್ ಊಟ ಮಾಡ್ದಂಗೆ ಅದು ಇದ್ರದ್ದು ಫೈಟರ್ ಕೋಳಿದು ಅಷ್ಟು ವಿಶೇಷತೆ ಇದೆ ಇದರಲ್ಲಿ.
ಹ್ಞೂ. ಇದ್ರದ್ದು ಫೈಟ್ರ್ ಕೋಳಿದು ಅಷ್ಟು ವಿಶೇಷತೆ ಅಂದರೆ ಅಷ್ಟೇ ಒಂದು ಎನರ್ಜಿ ಕೂಡ ಸಿಗುತ್ತೆ ಅದರಿಂದ.
ಆಮೇಲೆ ಹಾಂ ಎನರ್ಜಿ ಐತಿ. ಆಮೇಲೆ ಭಾರಿ ಬೇಯಿಸ್ಬೇಕದ ನಾವು, ಭಾರಿ ನಾರು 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 ಅದಕ್ಕೆ ಒಂಥರ ಕುರಿ ಮಟನ್ ತಿನ್ನಂಗೆ ಅದು ಗೊತ್ತಾಗಲ್ಲ. ಕುರಿ ಮಟನ್ಗೆ ಫೈಟರ್ ಕೋಳಿ ಮಟನ್ ಕೂಡ್ಸಿದ್ರೆ ಗೊತ್ತಾಗಲ್ಲ, ಹಂಗೈತಿ.
ಅಲ್ಲ, ಮಟನ್ ತಿಂದರೆ ಇದು ಏನದು ತನುವಿರುತ್ತೆ ಅಂತಾರೆ, ಅಂದರೆ ಇದಕ್ಕೂ ಕೂಡ ಹಂಗೆ ಹಂಗೆ ಇರುತ್ತಾ ಅಥವಾ ಹೀಟ್ ಆಗುತ್ತಾ ಇದು?
ಹಾಂ, ತನ ಬರುತ್ತೆ. ಹೌದೌದು, ಈಟಾಗಲ್ಲ, ಅದು ಈಟಾಗಲ್ಲ. ಜವಾರಿ ಕೋಳಿದು ಸೇಮ್ ಆದ್ರೆ ಏನಪ್ಪ ಮಟನ್ ಮಾತ್ರ ಕುರಿ ಮಟನ್ ಬಂದಂಗೆ ಬರುತ್ತೆ ಅದು.
ಕುರಿ ಮಟನ್ ಬಂದಂಗೆ ಬರುತ್ತೆ ಒಂದೊಂದು.
ಹ್ಞೂ, ಕುರಿ ಮಟನ್ ಬಂದಂಗೆ ಬರುತ್ತೆ.
ಒಂದು ಕೋಳಿ ಎಷ್ಟು ತೂಗುತ್ತಿದು?
ತೂಕ ಇದು ಬಂದ್ಬಿಟ್ಟು ಒಂದು 6 kg ಲೆಕ್ಕ ಐತೆ ನೋಡಪ್ಪ ಇದು. ಇದು ಅವು ಒಂದು 5, 5.25, 5.5 ಬರ್ತಾವೆ. ಅದು 6 kg ಐತೆ ಅದು.
ಹ್ಮ್.
ಅದು 6 kg ಐತೆ ಅದು.
ಇದು 6 kg
ಅಲ್ಲ, ಇದ್ರದ್ದು ತಲೆ ಮೇಲ್ಗಡೆ ಇದೆ ಅಲ್ಲ, ಅದಕ್ಕೆ ಏನಂತ ಹೇಳಿರಿ ನೀವು?
ಹಾಂ
ಗಿಣಿ ಅಂತ ಹೇಳಿರಿ, ಪ್ಯಾರೋಟ್ ಇದು ಅಂತ ಹೇಳಿದ್ರಿ, ಪ್ಯಾರೋಟ್ ಜಾತಿ ಇದು.
ಹಾಂ, ಗಿಣಿ. ಹಾಂ, ಪ್ಯಾರೆಟ್ ಜಾತಿ ಅದು.
ಇದು ಯಾವ ಜಾತಿ ಇದೆ ಅಂತ ಹೇಳಿದ್ರಲ್ಲ ಹಾಗಾದ್ರೆ?
ಅದು ಜಾತಿ, ಇದು ಪೆಟ್ಸಿ ಜಾತಿ ಅದು.
ಯಾವುದು?
ಪೆಟ್ಸಿ ಕೋಳಿ ಅಂತಾರೆ ಅದು, ಫೈಟರ್ ಪೆಟ್ಸಿ ಪೆಟ್ಸಿ.
ಎರ್ಸಿ ಪೆಟ್ಸಿ ಹಂಗಂದ್ರೆ ಫೈಟರ್ ಕೋಳಿನೇ.
ಹ್ಞೂ, ಅದು ಫೈಟರ್ ಕೋಳಿನ. ಅದರಲ್ಲೇ ಜಾತಿ ಜಾತಿ ಬೇರೆ ಬೇರೆ ಅದಾವು, ಆ ಥರ ಅದು.
ಹಾಂ ಹಾಂ.
ಇವನ್ನೆಲ್ಲ ಎಲ್ಲಿ ಅಂದ್ರೆ ಇವನ್ನೆಲ್ಲ ಅತಿ ಹೆಚ್ಚು ಫೈಟಿಂಗ್ ಬಳಸ್ತಾರಲ್ರ?
ಹಾಂ, ಜಾಸ್ತಿ ಹೋಗೋದು ಫೈಟಿಂಗಪ್ಪ ಇವು. ಅಂದ್ರೆ ನಮ್ಮಲ್ಲಿ ನಡೆಯಲ್ಲ, ನಾವು ಈ ಕಡೆ ನಮ್ಮಲ್ಲಿ ಬೇಕಾದ್ರೆ ಈಗ ನೋಡ್ಕೊಂಡು ಇದು ಬೇಕಾದ ಬೇಕಂತ ಒಯ್ತಾರೆ.
ಹ್ಞೂ.
ನಾವಂತ್ರ ಆತಕ್ಕೆಲ್ಲ ನಮಗೆ ಟೈಮೇ ಸಿಗಲ್ಲ ನಮಗೆ.
ಈಗ ಯಾವ ಸೈಡ್ ಫೈಟರ್ ಕೋಳಿನ ಜಾಸ್ತಿ ಸಾಕ್ತಾರೆ ಅಥವಾ ಫೈಟರ್ನ ಯೂಸ್ ಮಾಡ್ತಾರೆ ಅಂತ?
ಈಗ ದಾವಣಗೆರೆಯಲ್ಲಿ ಅದಾವು. ಹಾಂ, ಆಮೇಲೆ ಕಡೆಗೆ ರೆಡ್ಡಿಯರು ಜಾಸ್ತಿ ಮಾಡ್ತಾರೆ ಅದನ್ನು ಆ ಕಡೆಗೆ.
ದಾವಣಗೆರೆಯಲ್ಲಿ ಅದಾವು. ಹ್ಞೂ ಹ್ಞೂ.
ಆಮೇಲೆ ಮುಸ್ಲಿಮ್ಸ್ ಪೈಕಿನ ಅವರು ಆ ಕಡೆಗೆಲ್ಲ ಚೆನ್ನಾಗಿ ಸಾಕ್ತಾರೆ. ನಮಗೇನೆ ಹೆಚ್ಚಾಗಿ ಸಾಕಾರ ಅವ್ರು ಜಾಸ್ತಿ ಕೋಳಿನ.
ಮುಸ್ಲಿಮ್ಸ್ ಬೈಕಲ್ಲಿ ರೆಡ್ಡಿಯರಲ್ಲಿ ಜಾಸ್ತಿ ಸಾಕ್ತಾರೆ.
ಅವರು ರೆಡ್ಡಿಯವರು ಚೆನ್ನಾಗಿ ಸಾಕ್ತಾರೆ ಕೋಳಿ ಜಾಸ್ತಿ, ಭಾರಿ ನೀಟ್ ಸಾಕ್ತಾರೆ ಅವ್ರು.
ಅಂದರೆ ರೆಡ್ಡಿಯರ್ ಅಂದರೆ ಕರ್ನಾಟಕದಲ್ಲಿರೋರು ಅಥವಾ ಔಟ್ ಆಫ್ ಕರ್ನಾಟಕದ?
ಅದೇ ನಮ್ಮಲ್ಲಿ ಹಾಂ ಊಟ ಅಲ್ಲಿ ಆದರೆ ಕರ್ನಾಟಕದಲ್ಲಿ ಆದರೆ ಹಾಂ ಎರಡು ಹತ್ರನ ಅದ್ರ ಇಲ್ಲ ಅಂತಲ್ಲ, ಭಾರಿ ನೀಟ್ ಸಾಕ್ತಾರೆ ಅವ್ರು.
ಎರಡು ಹತ್ರನೂ ಇದ್ದಾರೆ.
ಅವ್ರು ಮಾತ್ರ ಕೋಳಿ ಸಾಕಾದ್ರ ಮಟ್ಟಿಗೆ ಮಾತ್ರ ಅವ್ರ ಮನೆ ಮುಂದೆ ಕೋಳಿ ನೋಡಿಬಿಟ್ರೆ ವ್ಯಾಪಾರ ನಾವು ನಮ್ಮಲ್ಲಿ.
ಹಾಂ ಹಾಂ. ಕೋಳಿ ನೋಡಿದರೆ ಹೆದರ್ಬೇಕು.
ಹಾಂ, ಏ ಪಾಪ ಸುಳ್ಳೆ ಅನ್ಬಾರ್ದು, ಹಂಗೆ ಸಾಕ್ತಾರೆ ಅವ್ರು. ಈಗ ನಮ್ಮಲ್ಲಿ ನಾವು ರಾಗಿ ಕೊಡ್ತೀನಿ, ಗೋಧಿ ಹಾಕ್ತೀನಿ, ಗೊಂಜಾಳ ಹಾಕ್ತೀನಿ, ಭತ್ತ ಹಾಕ್ತೀನಿ.
ಓಕೆ, ಅದಕ್ಕೆ ಏನು ಫುಡ್ ಕೊಡ್ತೀರ ಹಂಗಾದ್ರೆ ನೀವು? ಹಾಂ ಹಾಂ.
ಇವಕ್ಕೆಲ್ಲ ಐತಲ್ಲ ಜಾಸ್ತಿ ಇವಕ್ಕೆ ರಾಗಿನ ಹಾಕೋದು ನಾನು.
ಈಗ ರೆಡಿಮೇಡ್ ಫುಡ್ ಕೊಡಲ್ಲ ನೀವು?
ಇಲ್ಲ ಇಲ್ಲಪ್ಪ, ರೆಡಿಮೇಡ್ ಫುಡ್ ಹಾಕಲ್ಲ, ಒಟ್ಟು ಯಾವಕ್ಕೆ ಹಾಕಲ್ಲ ನಾನು.
ಯಾಕೆ ಹಾಕಲ್ಲ?
ಅವು ಇನ್ನೊಂದು ಏನಪ್ಪ ಅಂದ್ರೆ ಈಗ ನಮ್ಮ ಹೊಲಗೊಳಗೆ ಕಾಳು ಪಾಳು ಜಾಸ್ತಿ ಸಿಗ್ತಾವೆ ನನಗೆ, ತಿಂತಾವೆ.
ಹ್ಞೂ ಹ್ಞೂ.
ಈ ರೆಡಿಮೇಡ್ ಫುಡ್ ಅಂದ್ರೆ ಅದು ಸ್ವಲ್ಪ ರೇಟ್ ಆಗುತ್ತೆ, ಅದು ಜಾಸ್ತಿ ಆಗುತ್ತೆ ಅದು.
ರೇಟ್ ಆಗುತ್ತೆ. ಹಾಂ ಹಾಂ.
ಹಂಗಾಗಿ ಹಾಕಲ್ಲ ನಾನು ಅದನ್ನು.
ಈಗ ರೆಡಿಮೇಡ್ ಫುಡ್ಡಿಗೂ ನೀವು ಹಾಕೋ ಫುಡ್ಡಿಗೂ ಡಿಫ್ರೆನ್ಸ್ ಏನಾಗಾದ್ರೆ?
ಅಂದರೆ ಅದು ಫೈಟಿಂಗ್ ಕೋಳಿ ರೆಡಿಮೇಡ್ ಫುಡ್ ಹಾಕ್ಬಾರ್ದು ನಾನು, ರೆಡಿಮೇಡ್ ಫುಡ್ ಹಾಕ್ಬಾರ್ದು.
ಫೈಟರ್ಗೆ ರೆಡಿಮೇಡ್ ಹಾಕಂಗಿಲ್ಲ.
ಯಾಕಂದ್ರೆ ತೂಕ ಜಾಸ್ತಿ ಬರ್ತೈತಿ, ಕಸು ಇರಲ್ಲ, ಸ್ಟ್ರೆಂತ್ ಕಡಿಮೆ.
ರೆಡಿಮೇಡ್ ಹಾಕಿದ್ರೆ ಏನಾಗುತ್ತೆ? ಹಾಂ, ಕಸು ಬರಲ್ಲ,
ಹಾಂ, ಸ್ಟ್ರೆಂತ್ ಕಡಿಮೆ, ಅದು ಕಡಿಮೆ, ಕೆಪಾಸಿಟಿ ಇರಲ್ಲ.
ಅಂದರೆ ಕೆಪಾಸಿಟಿ ಇರಲ್ಲ ಅದಕ್ಕೆ ಎಲ್ಲ.
ಇವು ಹೆಚ್ಚು ಕಡಿಮೆ ನೀನು 5-6 ಹುಂಜು ಕೊಟ್ಟ ಫೈಟಿಂಗ್ ಆಡಿಸಿದ್ರೆ ಒಂದು ದಮ್ 10 ನಿಮಿಷ ಆಡ್ಸ್ಕೊಂತ ಬಂದ್ರೆ ದಮ್ ಮತ್ತಿಲ್ಲಂಗೆ ಆಡ್ತಾವೆ. ತಿನ್ನು ಅಂದ್ರೆ ಅಲ್ಲ ಒಂದು 10 ನಿಮಿಷ ಕಾಲ ತೆಗಾಕತ್ಬಿಡ್ತು. ಮಲ್ಲಾಗ ತಿನ್ಬೇಕು ಅದು. ಫೈಟರ್ ಕೋಳಿ ಮಾತ್ರ ಎಲ್ಲರೂ ಬ್ರೀಡಿಂಗ್ ಮಾಡ್ತಾರೆ. ಏನು ದ್ರಾಕ್ಷಿ ಒಡಂಬಿ ಹಾಕ್ತಾರೆ, ಭಾರಿ ಅದು ಉತ್ತಮ, ಅದು ಇಲ್ಲ ಅಂತಲ್ಲ, ದಮ್ ಹತ್ತಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಫೈಟರ್ ಹುಂಜಕ್ಕೆ ಮಾತ್ರ ಹಾಕಿ ಹಾಕ್ತಾರೆ, ಎಲ್ಲರೂ ಹಾಕ್ತಾರೆ.
ಕೆಲವರು ಮೊಟ್ಟೆ ಎಲ್ಲ ಕೊಡ್ತಾರಲ್ಲ,
ಮೊಟ್ಟೆನೂ ಕೊಡ್ತಾರಪ್ಪ, ಮೊಟ್ಟೆನೂ ಹಾಕ್ತಾರೆ, ಹಾಲು ಸಹಿತ ಹಾಕ್ತಾರೆ.
ಮೊಟ್ಟೆ ಕೂಡ ಹಾಕ್ತಾರೆ.
ಹ್ಞೂ, ಮೊಟ್ಟೆನೂ ಹಾಕ್ತಾರಪ್ಪ, ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಈ ಚೇಳು ತಿನ್ಸೋದು ಅವೆಲ್ಲ ಮಾಡ್ತಾರೆ.
ಚೇಳು ತಿನ್ಸೋದಾ?
ಹಾಂ, ಅದು ಹೆಂಗೆ ಅದು ಒಂಥರ ಅವ್ರವ್ರ ಹ್ಯಾಬಿಟ್ ಅದು.
ಚೇಳು ಯಾಕೆ ತಿನ್ನಿಸ್ತಾರೆ ಅದು?
ಆಯ್ತು ತಿನ್ಬೇಕು, ಇದು ಚೆನ್ನಾಗಿರ್ತೈತಿ, ಬಾಡಿಗೆ ಒಳ್ಳೆಯದು, ಸ್ಟ್ರೆಂತ್ ಇರ್ತೈತಿ ಅನ್ನೋದು.
ಹಾಂ ಹಾಂ, ಅಂದರೆ ಚೇಳು ತಿಂದರೆ ಏನು ಇದಾಗಲ್ಲ ಅದಕ್ಕೆ?
ಕೆಲವರು ಮಾಂಸ ಎಲ್ಲ ಏನಾಗಲ್ಲ, ಮಟನ್ ಎಲ್ಲ ಹಾಕ್ತಾರೆ, ಮಟನ್ ಹಾಕ್ತಾರೆ, ಮಟನ್ ಹೊಡಿಯುತ್ತೆ.
ಮಟನ್ ಕೂಡ ಹಾಕ್ತಾರೆ, ಮಟನ್ ಹೊಡಿಯುತ್ತೆ ಅದು. ನಿಮ್ಮ ಮನೇಲಿ ಸಿಗ್ತಕ್ಕಂಥದ್ದೇ ಕಾಳು ಕಡಿ ಹಾಕ್ತೀನಿ ಅಂತ ಹೇಳಿದ್ರಿ.
ಹಾಂ, ನಮ್ಮ ಮನೇಲಿ ಏನಾದ್ರು. ಹಾಂ,
ಈ ಕಾಳು ಕಡಿ ಹಾಕಿರ್ತಕ್ಕಂಥ ಈ ಹುಂಜಕ್ಕೆ ಪ್ರಾಕ್ಟೀಸ್ ಮಾಡಿ ಅದೇ ಪ್ರಾಕ್ಟೀಸ್ ಆಗಿರುತ್ತೆ, ಅದೇ ತಿಂದು ತಿಂದು.
ಹ್ಞೂ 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 ಹೌದು.
ಈ ಹೊರಗಡೆಗೆ ಯಾರೋ ಒಬ್ಬರು ತಗೊಂಡು ಹೋಗ್ತಾರೆ, ತಗೊಂಡು ಹೋದ್ಮೇಲೆ ಮಟನ್ ಆಗಿರ್ಬೋದು, ಈ ಚೇಳಾಗಿರ್ಬೋದು, ಈ ಥರ ತಿನ್ನುತ್ತೆ ಅದು.
ಹ್ಞೂ ಹ್ಞೂ ತಿನ್ನುತ್ತೆ ತಿನ್ನುತ್ತೆ.
ಅಂದರೆ ಇದಕ್ಕೆ ಸೆಟ್ ಆಗಿರುತ್ತಲ್ಲ ಹಂಗಾದ್ರೆ.
ಇಲ್ಲ, ಅದು ಒಂದು ದಿನ 2 ದಿನ ರೂಢ ಮಾಡಿ ಅದು ತಿನ್ನುತ್ತೆ, ತೊಂದರೆ ಇಲ್ಲ.
ಹಾಂ ಹಾಂ. ಒಂದು ಫೈಟರ್ ಇದೆ ಅಲ್ಲ, ಅಕಸ್ಮಾತ್ ಈಗ ಫೈಟಿಂಗ್ ಇದಕ್ಕೆಲ್ಲ ಹೋಯ್ತು ಅಂದರೆ, ಟೂರ್ನಿಮೆಂಟು ಅದಕ್ಕೆ ಇದಕ್ಕೆ ಹೋಯ್ತು ಅಂದರೆ ಈಗ ಎಷ್ಟು ವರ್ಷ ಬದುಕ್ಬೋದು ಕುರಿಗೆ?
ಹ್ಞೂ ಹ್ಞೂ ಹ್ಞೂ
ಇಷ್ಟು ವರ್ಷ ಅಂತ ಆಯಸ್ಸು ಇರುತ್ತೆ.
ಇದು ಹೇಳೋಕ್ಕಾಗಲ್ಲಪ್ಪ, ಅವ್ರವ್ರು ಆಡ್ಸೋದ್ರ ಮೇಲೆ ಅದು. ಕತ್ತಿ ಕಟ್ತಾರೆ, 2 ಸೆಕೆಂಡ್ನಾಗ ಜೀವ ಹೋತಲ್ಲಿ ಕತ್ತಿ ಕಟ್ತಾರೆ ಅವಕ್ಕೆ.
ಏನು ಕಟ್ತಾರೆ? ಕತ್ತಿ.
ಹಾಂ, ಅದು ನಮಗೆ ಅದು ಪೂರ್ತಿ ಗೊತ್ತಿಲ್ಲ ಅದು.
ಹಾಂ ಹಾಂ ಸರ್, ಅದು ಏನೋ ಬ್ಲೇಡ್ ಕಟ್ತಾರಂತ ನಾವು ಕೇಳ್ಪಟ್ವಿ ಫೈಟರಿಗೆ, ಯಾವ ಥರ ಕಟ್ತಾರೆ ಅದು?
ಹೌದು, ಕಟ್ತಾರೆ ಕಟ್ತಾರೆ. ಇದು ಏನು ಉಗುರು ಇದೆಯಲ್ಲ ಇಲ್ಲೊಂದು, ಇದಕ್ಕೆ ಉಗುರು ಅಂತಾರೆ, ಇದು ಕಾಟ.
ಹಾಂ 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 ಹಾಂ
ಇದು ಕಾಟ ಏನು ಸಣ್ಣದಿದೆ, ಇದು ಉದ್ದ ಬರುತ್ತೆ, ಒಂದಿಷ್ಟು ಉದ್ದ ಬರುತ್ತೆ.
ಹಾಂ
ಅದನ್ನು ಮತ್ತೆ ಪಾಲಿಶ್ ಮಾಡ್ತಾರೆ ಅವರು.
ಹಾಂ ಹಾಂ
ಹಾಂ, ಇಲ್ಲಿ ಕಟ್ತಾರೆ ಅದನ್ನು, ಈ ಸುಮಾರ್ದಾಗ ಕಟ್ತಾರೆ ಇದ್ರ ಜೊತೆಗೆ.
ಓಕೆ.
ಅದು ಹಿಂಗೆ ಆರಿ ಹೊಡೆದಾಗ ಹಿಂಗೆ ಆರಿ ಹೊಡಿಯುತ್ತಲ್ಲ, ಇನ್ನೊಂದು ಕೋಳಿ ಹೊಡಿಬೇಕಾದ್ರೆ ಎದೆಗೆ ಹೊಡಿಯುತ್ತೆ, ಆವಾಗ ಅದು ಎಲ್ಲಾರು ಯಾರ್ಕೋಬೋದು ಇಲ್ಲಿ.
ಹಾಂ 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 ಎದೆಗೆ ಅಂದರೆ ಅಪೋಸಿಟ್ ಇರೋದು
ಹಾಂ, ಎದೆ ಆಪೋಸಿಟ್ ಇರೋ ಕೋಳಿ ಅವೆಲ್ಲ 2-3 ಸೆಕೆಂಡ್ ಆಟವು, ಸೆಕೆಂಡಲ್ಲೇ ಮುಗಿದ್ಬಿಡ್ತಾವೆ ಆಟವು.
2-3 ಸೆಕೆಂಡ್ ಆಟ.
ಈ ಬರಗಾಲ ಅಂದ್ರೆ ಹಿಂಗೆ ಬಿಡೋದು ಅದು.
ಓಕೆ. ಅಲ್ಲ, ಎರಡಕ್ಕೂ ಕಟ್ತಾರಾ?
ಹ್ಞೂ, ಎರಡಕ್ಕೂ ಅಪೋಸಿಟ್ ಇರೋಕ್ಕೂ ಇದಕ್ಕೂ ಕಟ್ತಾರೆ, ಇದಕ್ಕೂ ಕಟ್ತಾರೆ, ಎರಡಕ್ಕೂ ಕಟ್ತಾರೆ, ಎರಡು. ಹ್ಞೂ ಹ್ಞೂ ಯಾವುದಾದ್ರೂ ಸೋಲ್ಬೋದು, ಸಾಯ್ಬೋದು.
ಎರಡಕ್ಕೂ ಕಟ್ತಾರೆ, ಯಾವುದಾದ್ರೂ ಸೋಲ್ಬೋದು. ಆ ಥರದ್ದು ಒಂದು ಆಟ ಕೂಡ ಐತೆ ಈ ಕಡೆ.
ಆ ಥರದ್ದು ಐತಪ್ಪ ಆಟ.
ಎಲ್ಲಿ ಆ ಥರದ ಆಟ ಆಡಲ್ಲ,
ಇಲ್ಲಿ ಕಡೆ ಯಾರು ಆಡಲ್ಲ. ಈ ಕಡೆ ನಾವು ಏನಪ್ಪ ಯೂಟ್ಯೂಬ್ನಾಗ ನೋಡಿರೋದು ಅಷ್ಟೇ ಇದೆ, ನಾನು ಕಣ್ಣಾರೆ ನೋಡಿಲ್ಲ ಈ ಆಟನ, ನಾವು ಕಣ್ಣಾರೆ ನೋಡಿಲ್ಲ ಯೂಟ್ಯೂಬ್ನಲ್ಲಿ ಆಟ ಆಡಿಲ್ಲಪ್ಪ, ಯಾವಾಗ ಆಡಿಲ್ಲ, ನಾವು ಹೋಗಿಲ್ಲ, ಅದಕ್ಕೆ ನಮಗೆ ಅದು ಮಾಹಿತಿ ಇಲ್ಲ.
ನೀವು ಕಣ್ಣಾರೆ ನೋಡಿಲ್ಲ. ಓಕೆ, ನೀವು ಆ ಥರ ಏನಾರು ಆಟ ಆಡಿಸ್ತೀರಾ? ಓಕೆ, ನಾರ್ಮಲಾಗಿ ಏನಾದರೂ ಆಡಿಸ್ತೀರೇನು ಇಲ್ಲಿ?
ಇಲ್ಲೇ ನಮ್ಮ ಮನ್ಯಾಗ ಆಡ್ತಾವೆ ಅಷ್ಟೇ, ನಾವು ಹೊರಗೆ ಎಲ್ಲಿ ಹೋಗಿಲ್ಲ. ಆಡ್ಸೋಕೆ ಕೊಡಿ ನಾವು ಹುಂಜನ, ಬಟ್ ನಾನಂತೂ ಹುಂಜ ತಗೊಂಡು ಹೋಗಿಲ್ಲ ಯಾವಾಗ.
ಹ್ಞೂ ಓಕೆ.
ಹ್ಞೂ, ನಮಗೆ ಅದು ಅಡ್ಡಾಡೋಕ್ಕಾಗಂದ್ರೆ ಒಬ್ಬನೇ ಆಗ್ಬಿಡ್ತಾನೆ, ಅದು ಒಂದು ಸಮಸ್ಯೆ.
ಹ್ಞೂ ಹ್ಞೂ
ಮನೆಗೆ ಬರ್ತಾರೆ, ಒಯ್ತಾರೆ. ಶಿವಮೊಗ್ಗದವರು ಕುಮರೇಶ್ ಅಂತಂದೇಳಿ, ಅವ್ರ ತಮ್ಮ ಕಾರ್ತಿಕ್ ಅಂತಂದೇಳಿ, ಆಮೇಲೆ ದಾವಣಗೆರೆ ಇಸ್ಮಾಯಿಲ್ ಸಾಹೇಬ್ರು ಅಂತಂದೇಳಿ ಅವರು ಒಯ್ತಾರೆ.
ಹಾಂ
ಆಮೇಲೆ ಕಡೆಗೆ ಅವು ಯಾರು ಬೇರೆ ಯಾರಾದ್ರೂ ಪಾರ್ಟಿನ ಕಳಿಸ್ತಾರೆ ಅವರು ಒಯ್ಯಕ್ಕೆ, ದೂರ ದೂರ ಎಲ್ಲ.
ಓಕೆ. ಈಗ ಎಷ್ಟು ಊರಿನವರು ನಿಮ್ಮ ಕಡೆ ಬಿಸ್ನೆಸ್ ಮಾಡ್ತಾರೆ?
ನಾನು ರೈತರಿಗೆ ಒಂದು ಹೆಚ್ಚು ಕಮ್ಮಿ ಒಂದು 100 ಜನ ರೈತರಿಗೆ ಕೊಟ್ಟಿದ್ದೀನಿ.
ಹ್ಞೂ
ಫಾರಮ್ಗಳು ಮಾಡೋಕ್ಕೆಲ್ಲ ಅವರು ಒಂದು 60-70 ಜನ ಫಾರಮ್ಗಳು ಸಹಿತ ಒಯ್ದಾರೆ.
ಹಾಂ
ಆಮೇಲೆ ಈಗ ಹಂಗೆ ಬಂದ್ರೆ ಯಾರು ಗೊತ್ತಿಲ್ಲ ಅಂದ್ರೆ ನಾನು ಹೇಳಿ ತಿಳಿಸಿ ಹೇಳಿದ್ದೀನಿ, ಮರಿ ಈಗಿಲ್ಲ ಈಗ ಅದಾವು ಒಯ್ಯಂತಿ ಈ ಥರ ಸಾಕ್ಬೇಕಂತ ಹೇಳಿದ್ದೀನಿ.
ಹ್ಞೂ
ಇದೇನಂತ ದೊಡ್ಡ ಸಾಕಂಥದ್ದು ಏನು ದೊಡ್ಡ ಕೆಲಸ ಅಲ್ಲಪ್ಪ ಇದು.
ಹ್ಞೂ ಹ್ಞೂ
ಒಂದು 8-10 ಸಾಕ್ಬೇಕಂದ್ರೆ ಏನು ತೊಂದರೆ ಇಲ್ಲ, ಮಾಡ್ಕೋಬೋದು ಮನೆಯಲ್ಲಿ.
ಓಕೆ. ಈಗ ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಿದ್ರಿ?
ಇದು ಹೆಚ್ಚು ಕಡಿಮೆ ಒಂದು 18-20 ವರ್ಷ ಆಯ್ತು ಇದನ್ನ ಕೋಳಿ. ನಮ್ಮ ಒತ್ತೆ 18-20 ವರ್ಷನ ಆಯ್ತು ಕೋಳಿ ಸಾಕೈತಿ ನಾವು.
18-20 ವರ್ಷ. ನಿಮ್ಗೆ ಹೆಂಗೆ ನಾಲೆಡ್ಜ್ ಬಂತು ಇದು ಒಂದು ಮಾಡ್ಬೇಕಂತ ಹೇಳಿ?
ನಮ್ಮ ಅಪ್ಪಾಜಿಯವರು ಸ್ನೇಹಿತರು ಅವರು ನೋಡ್ಕೊಂಡು ತೊಗೊಂಬಂದ್ರು ಒಂದೆರಡು.
ಹ್ಞೂ
ಅಲ್ಲಿಂದ ನಾವು ಹಂಗೆ ಒಂದು ಬ್ಯಾಸ್ಗೆ ಅಂತ ಬ್ಯಾಸ್ಗೆ ಅಂತ ಬ್ಯಾಸ್ಗೆ ಅಂತ ಹಂಗೆ ಬಂದು ಹಂಗೆ ಈ ದೊಡ್ಡ ಹುಂಜುಗಳದಾವಲ್ಲ ಇವು ಏಜ್ ಜಗತ್ತಿಗೆ ಒಂದು ತೆಗಿಯೋದು, ಮತ್ತೆ ಹುಂಜನ್ ತರೋದು.
ಹ್ಞೂ
ನಮ್ಮ ಮನೇಲಿ ಹುಂಜ ಬಿಟ್ಕೊಳಲ್ಲ, ಬ್ರೀಡಿಂಗ್ ಚೇಂಜ್ ಮಾಡ್ತೀವಿ.
ಓಕೆ. ಈಗ 18 ವರ್ಷದಲ್ಲಿ ನೀವು 18 ವರ್ಷ ಮುಂಚೆ ಸ್ಟಾರ್ಟ್ ಮಾಡಿದ್ರಲ್ಲ, ಎಷ್ಟಿದ್ವು ಅವಾಗ ಸ್ಟಾರ್ಟಿಂಗಲ್ಲಿ?
ಹ್ಞೂ ಹ್ಞೂ ಎರಡು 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 ಇದ್ವು ಅವಾಗ. ಹಾಂ, ಒಂದು ಮೇಲೂ ಒಂದು ಫಿಮೇಲ್.
ಎರಡೇ ಇದ್ವು. ಎರಡಿಂದ ಬಂದು ಈಗ 10 ಫೈಟರ್ನ ಇದು ಮಾಡ್ತಾಯಿದ್ದೀರ.
ಹಾಂ ಹ್ಞೂ
ಓಕೆ,
ಈಗ ಟೋಟಲ್ ಎಷ್ಟು ಮೊಟ್ಟೆಗಳಿದಾವೆ ಕಾವಿ ಕೂರ್ಸೋದ್ರಲ್ಲಿ?
ಅದರಲ್ಲಿ ಒಂದು 14 ಅದಾವಪ್ಪ, ಇದು 13, ಹಂಗೆ ಆ ಥರ ಹಂಗೆ.
14. ಹಾಂ ಹಾಂ. ಇದರಲ್ಲಿ ಈಗ 13 ಇದಾವ.
ಹ್ಞೂ
ಇದು ಈಗ ಎಷ್ಟನೇ ದಿನಕ್ಕೆ ಮರಿ ಹಾಕುತ್ತೆ? ಇದು ಮರಿ ಆಗುತ್ತೆ
ಇದು ಇವತ್ತಿಗೆ 9 ದಿನ ಆತು.
9 ದಿನ ಆಯಿತು.
ಇನ್ನೂ 11-12 ದಿನ ಬೇಕಿದೆ ಮರಿ ಹಾಕ.
ಏನು ಪುಟ್ಟಿ ಇಟ್ಟಿರಲ್ಲ, ಅದನ್ನು ತಕೊಂಡು ಬರುತ್ತಾ ಕೋಳಿ ಹೊರಗೆ?
ಹ್ಞೂ ಇಲ್ಲ ಇಲ್ಲ, ನಾವೇ ಬಿಡ್ಬೇಕು ಅದನ್ನು. 3 ದಿನಕ್ಕೆ ನಾವೇ ಬಿಡ್ಬೇಕು.
ನೀವೇ ಬಿಡಬೇಕು,
3 ದಿನಕ್ಕೆ 3 ದಿನಕ್ಕೆ ನಾವು ಬಿಡ್ಬೇಕು ಅದಕ್ಕೆ.
ಅಲ್ಲಿವರೆಗೂ ಅಲ್ಲೇ ಇರುತ್ತೆ.
ಹಾಂ, ಅಲ್ಲೇ ಇರುತ್ತೆ, ಹಂಗೆ ಕುತ್ಕೋಬೇಕು 3 ದಿನ.
ಮತ್ತು ಅದಕ್ಕೆ ಊಟದ ವ್ಯವಸ್ಥೆ ಹೆಂಗೆ?
ಅದು ಕಾವಿ ಕುಂತಾಗ ಊಟ ಒಂದು ದಿನ ಬಿಟ್ಟು ಒಂದು ದಿನ ತಿನ್ನುತ್ತೆ ಅದು ಅವಾಗ.
ಯಾಕಂಗೆ?
ಆ ಕಾವಿ ಕುಂತಾಗ ಹಂಗೆ ಅದು ಕೋಳಿ ಜಾತಿನ ಹಂಗೆ. ಈ ಗಿಡ ಗಿಡ ಗುಬ್ಬಿ ಪಬ್ಬಿ ಎಲ್ಲವೂ ಅಷ್ಟೇ ಅವು.
ಹ್ಞೂ ಹ್ಞೂ ಹ್ಞೂ.
ಕಾವಿ ಕುಂತು ಒಂದು 2 ದಿನ 3 ದಿನ ಹೊರ ಬರಲ್ಲ ಅವು.
ಊಟ ನೀರು ಏನೂ ಬೇಡ ಅದಕ್ಕೆ.
ಏನು ಬೇಡ ಅದಕ್ಕೆ. 3 ದಿನ ನಂತರ ಅದು ಅಲ್ಲ ಬಿಡಲಿಲ್ಲಪ್ಪ ಅಂದ್ರೆ ಒದ್ರಕತ್ತತೆ, ಮತ್ತೆ ಬಿಡ್ಬೇಕು ನಾವು ಆ ಟೈಮ್ ಕರೆಕ್ಟಾಗ.
ಅಲ್ಲ, ಅದು ಎದ್ದು ಹೋಗ್ಬೋದಲ್ಲ, ಯಾಕೆ ಹೋಗಲ್ಲ ಅಂತ?
ಹೋಗಲ್ಲ ಅದು, ಮಟ್ಟಿ ಬಿಟ್ಟು ಹೋಗಲ್ಲ ಅದು.
ಮೊಟ್ಟೆ ಬಿಟ್ಟು ಹೋಗಲ್ಲ.
ಹ್ಞೂ ಮಟ್ಟಿ ಮಕ್ಕಳನ್ನ ಆಸೆ ಅಲ್ಲ ಅದಕ್ಕೆ. ಅದು ನಾವೇ ಎತ್ತಿ ಬಿಟ್ಟಾಗ ಹೊರಗೆ ಬರ್ತದ.
ಹಾಂ.
ಆಮೇಲೆ ಕೆಲವೊಂದು ಕೋಳಿಗಳು ರೂಢಾರೆಲ್ಲ ಎದ್ದು ಓಡಿ ಬರ್ತಾವೆ.
ಹ್ಞೂ.
ಈ ರೂಢಾರ ಅಂತ ಕೋಳಿಗಳು ಬರಲ್ಲ. ನಾವು ಈ ರೂಢ ಇಲ್ದರ ಅಂತ ಕೋಳಿ ಒಟ್ಟ ಕುನ್ಸಲ್ಲ ಇವು, ಯಾಕಂದ್ರೆ ಕಾಸ್ಟ್ಲಿ ಮಟ್ಟ ಆಗ್ತಾವಲ್ಲ, ಹಂಗಾಗಿ ನಾವು ರೂಢಾರ ಅಂತ ಕೋಳಿ
ಹಾಂ ಹಾಂ. ಹೌದೌದೌದು. ಕೋಳಿ ಇದೆಯಲ್ಲ, ಇದು ಎದ್ದೋಗಿ ಬೇರೆ ಒಂದು ಕೋಳಿ ಬಂದು ಕೂಡ ಕಾವು ಕೊಡ್ಬೋದಾ? ಹೆಂಗೆ ಕೊಡ್ಬೋದು?
ಕೊಡ್ಬೋದು, ಏನು ತೊಂದರೆ ಇಲ್ಲ, ಕೊಡ್ಬೋದು, ಏನು ಸಮಸ್ಯೆ ಏನಿಲ್ಲ, ಏನು ಸಮಸ್ಯೆ ಇಲ್ಲ, ಏನೇನಿಲ್ಲ.
ಏನು ಸಮಸ್ಯೆ ಇಲ್ಲ. ಅದಕ್ಕೆ ಇದಕ್ಕೇನು ಡಿಫ್ರೆನ್ಸ್ ಆಗಲ್ಲ. ಅವು ಬೇಕಾದರೆ ಯಾವುದಾದ್ರೂ ಕೋಳಿ ಕೊಡ್ಬೋದು.
ಕಾವು ಬೇಕಾದ್ರೆ ಯಾವ ಕೋಳಿ ಆದ್ರೂ ಕೊಡ್ಬೋದು. ಇವು ಯಾವ ಈ ಕೋಳಿ ಮೊಟ್ಟೆ ಅಲ್ಲ ಇವೆಲ್ಲ. ಈಗ ನಾ ಕುಂಚಿರಲ್ಲ ಜವರಿ ಕೋಳಿ ಇವು.
ಹಾಂ
ಈಗ ನನ್ನ ಮನೆ ಜವರಿ ಕೋಳಿ ಇಲ್ಲ, ನಾನೆಲ್ಲ ಮಂದಿ ಮನೆಗೆ ಸಂಬರ್ತೀನಿ. ಕಾವಿ ಕುಂತ ನೋಡಿ ನೋಡಿ ನಾ ತತ್ತಿ ಮೊಟ್ಟೆ ಹೊಡಕತ್ತಿದ್ದು ಕೋಳಿ ಅವಾಗ ಹೇಳ್ಬಿಡ್ತೀನಿ, ಜವರಿ ಕೋಳಿ ಬೇಕು, ಜವರಿ ಕೋಳಿ ಇರ್ತಾವಲ್ಲ ಅವ್ರ ಮನ್ಯಾಗ, ಅವ್ರಿಗೆ ಹೇಳಿರ್ತಾನೆ ನಾನು.
ಹಾಂ. ಈಗ ಅದು ಇದ್ರ ಮೊಟ್ಟೆ ಅಲ್ಲಲ್ಲ, ಅದಕ್ಕೆ ಹೆಂಗೆ ನಮ್ಮದೇ ಅಂತ ಹೆಂಗೆ ಗೊತ್ತಾಗ್ಬೋದು?
ಇಲ್ಲ ಇಲ್ಲ, ಮೊಟ್ಟೆ ಕಾವಿ ಕುಂತಾಗ ಅದು ಮೊಟ್ಟೆ ಇಟ್ಟರೆ ಸಾಕು, ಯಾವ ಮೊಟ್ಟೆಗಾದ್ರೂ ಕುಂದ್ರುತ್ತೆ ಕೋಳಿ.
ಹಾಂ ಹಾಂ
ಅದರದೇ ಇದ್ರಂತ ಏನಿಲ್ಲ ಅದರಲ್ಲಿ, ಸುಮ್ಮ ಕುಂದ್ರುತ್ತೆ. ಹಳ್ಳಿಯಲ್ಲಿ ಐತೆ ಅದು, ಈಗೂ ಐತಿ. ಒಂದು ಕಬ್ಬಿಣ ಚೂರು, ಒಮ್ಮೆ ಕಡೆಗೆ ಒಂದು ಮೆಣಸಿನ್ಕಾಯಿ, ಒಮ್ಮೆ ಕಡೆಗೆ ಒಂದು ಬೆಳ್ಳುಳ್ಳಿ ಪೀಸು, ಒಂದು ಕಬ್ಬಿಣ ಪೀಸ್ ಹಾಕಿರ್ತಾರೆ, ಕಲ್ಲಿದ್ದಲು ಹಾಕಿರ್ತಾರೆ.
ಹಾಂ. ಹ್ಞೂ.
ಬಟ್ ನಾವಂತ್ರ ಆ ಥರ ಏನು ಮಾಡಲ್ಲ.
ಅಲ್ಲ, ಅದನ್ನೆಲ್ಲ ಹಾಕೋ ಅವಶ್ಯಕತೆ ಏನಿದೆ ಅಂತ?
ಹಾಕ್ತಾರಪ್ಪ ಕೆಲವೊಬ್ರು ಮನೆಯಲ್ಲಿ. ಈಗ ಹೆಂಗಂದ್ರೆ ಈಗ ಗುಡುಗು ಮಿಂಚಿರುತ್ತೆ, ಹಾಂ, ಅವಾಗ ಒಂದು ಇಡ್ಲಿ ಪೀಸ್ ಹಾಕ್ಬೇಕು, ಕಬ್ಬಿಣ ಪೀಸ್ ಹಾಕ್ಬೇಕು, ಒಂದು ಬೆಳ್ಳುಳ್ಳಿ ಪೀಸ್ ಹಾಕ್ಬೇಕು, ಅರ್ಶಿನ ಕೊಂಬು ಹಾಕ್ಬೇಕು ಅಂತಾರೆ.
ಗುಡುಗು ಮುಂಚೆ ಅಂದರೆ ಕಾವಿ ಕುಂತಾಗ.
ಕಾವಿ ಕುಂತಾಗ ಅದು ಸಿಡ್ಲು ಹೊಡಿತು ಅಂದ್ರೆ ತತ್ತಿಗಳು ಕಲಿಕ್ ಬಿಡ್ತಾವೆ ಇಲ್ಲಿ. ಅವ ಅದು ಮಾತ್ರ ಸತ್ಯ. ಅದು ಈ ಸಿಡ್ಲು ಹೊಡೆದಾಗ ಮೊಟ್ಟೆಗಳು ಕೆಡ್ತಾವೆ.
ಅಲ್ಲ, ಶಿಡ್ಲು ಹೊಡೆದಾಗ ಅದು ಮೊಟ್ಟೆ ಇದಾಗುತ್ತೆ.
ಹಾಂ, ಒಳಗಡೆ ಮರಿ ಆಗಂತ ಗಿರುಂಡಿರುತ್ತೆ ಒಳಗೆ, ರುವ ಅಂತಂದೇಳಿ.
ಹಾಂ, ಗಿರುಂಡಿ ಇರುತ್ತೆ.
ಅದು ಕೆಟ್ಟು ಬಿಡುತ್ತೆ. ಅದು ಅದು ಸಿಡ್ಲು ಹೊಡಿತಲ್ಲ, ಒಮ್ಮೆಟ್ಟಿಗೆ ನಡಿ ಬಿಡ್ತದೆ ಅದು ಒಳಗೆ ಮರಿ ಮುಗೀತದ ಒಳಗನ ಅದು ಖಾಲಿ ಕೊಡ್ತದೆ ತತ್ತಿ.
ಓ, ಈಗ ಯಾವ ವಾರ ವಿಶಿಷ್ಟ ಅಂತ ಅಂದರೆ ವಾರದ ಬಗ್ಗೆ
ಅದು ವಾರದ ಬಗ್ಗೆ ಬಂತಂದ್ರೆ ಯಾವ ವಾರದ ಇಡ್ಬೋದು, ಅದಕ್ಕೇನು ಸಮಸ್ಯೆ ಇಲ್ಲ.
ಯಾವ ವಾರನಾದ್ರೂ ಇಡ್ಬೋದು.
ಯಾವ ಅದು ನಮ್ಮ ಅಂತಾರಂತ.
ಈಗ ಹಳ್ಳಿ ಕಡೆಗೆ ಸೋಮವಾರ ಮಂಗಳವಾರ ಆ ಥರ ಕೆಲವೊಬ್ಬರು ಆಚರಿಸ್ತಾ ಬರ್ತಾ ಇದ್ದಾರೆ, ನಾ ಇದೇ ವಾರ ಕಾವಿ ಕುಂದರ್ಸ್ಬೇಕು ಹಂಗಂತ ಹೇಳಿ, ಹಂಗಾಗಿ ಕೇಳಿದೆ.
ಹೌದೌದು ಹೌದೌದು. ಆಮೇಲೆ ಅಂತಾರಪ್ಪ ಕೆಲವೊಬ್ರು ಭಾನುವಾರ ಇಟ್ಟರೆ ಒಳ್ಳೇದಂತಾರೆ.
ಹಾಂ, ಈಗ ಒಂದು ಮೊಟ್ಟೆ ಹಾಕತ್ತಲ್ಲ, ಅದು ಮೊಟ್ಟೆ ಹಾಕಿ ಎಷ್ಟು ದಿನದ ಮೇಲೆ ಕಾವಿ ಕುಂದರ್ಸ್ಬೇಕು ಹಂಗಾದ್ರೆ?
ಹ್ಞೂ 2 ದಿನ 3 ದಿನ ಬಿಡ್ಬೇಕು. ಇವತ್ತಿಟ್ಟಕ್ಕೆ ಮಟ್ಟೆ ಅಂದ್ರೆ 2ರಿಂದ 3 ದಿನ ಬಿಡ್ಬೇಕು ಅದನ್ನು.
ಈಗ ಇಮಿಡಿಯೇಟ್ ಕಾವಿ ಕುಂತಂದ್ರೆ
ಇಡಬಾರ್ದು, ಇವತ್ತಿಟ್ಟು ಮಟ್ಟೆ ಇಡಬಾರ್ದು, ಇವತ್ತು ಇಡಬಾರ್ದು.
ಯಾಕೆ ಅದ್ಯಾಕೆ ಇಡ್ಬಾರ್ದು?
ಅದು ಇನ್ನೂ ಅವತ್ತೇ ಇಟ್ಟಿರ್ತದ ಮೊಟ್ಟೆನ, ಒಂದು 2-3 ದಿನ ಅದು ಇರ್ಬೇಕು, ಫ್ರೀ ಆಗಿರ್ಬೇಕು ಅದು ಮೊಟ್ಟೆ.
ಹ್ಞೂ, ಮೊಟ್ಟೆ ಫ್ರೀ ಆಗಿರ್ಬೇಕು.
ಹೆಂಗಪ್ಪ ಅಂದ್ರೆ ಕಾವು ಸಡನ್ಲಿ ಕಾವು ಬೀಳ್ಬಾರ್ದು ಅದಕ್ಕೆ.
ಹಾಂ ಹಾಂ,
ಆಮೇಲೆ ಆ ಕೆಡೋ ಚಾನ್ಸಸ್ಸು ಭಾಳ ಐತಿ. ಇವತ್ತ ಇಟ್ಟು ಮೊಟ್ಟೆ ತಗೊಂಡು ಇವತ್ತು ಕಾಯಿ ಕುಂದಿರ್ತಾವೆ ನಾವು, ಕೆಡೋ ಚಾನ್ಸಸ್ಸು ಭಾಳ ಐತಿ.
ಕೆಡೋ ಚಾನ್ಸಸ್ ಇರುತ್ತೆ. ಇದು 21 ದಿನ ನೀವು ಇರಬೇಕಂತ ಹೇಳಿರಿ, ಕಾವು ಕುಂದ್ರಬೇಕಂತ ಹೇಳಿರಿ.
ಹ್ಞೂ ಹ್ಞೂ ಹ್ಞೂ
ಈಗ 15 ದಿನಕ್ಕೆ ಕಾವು ಬಿಟ್ಟು ಹೊರಗಡೆ ಬಂತು ಅದು ಕೋಳಿ ಅಂತ ಅಂದರೆ ಮೊಟ್ಟೆ ಕೆಡುತ್ತೆ.
ಹ್ಞೂ ಹಾಂ ಹಾಂ ಕೆಡುತ್ತೆ ಮೊಟ್ಟೆ, ಮೊಟ್ಟೆ ಕೆಡುತ್ತೆ ಎಲ್ಲ.
ಅಕಸ್ಮಾತ್ ಅದು ಮರಿ ಆಗಿತ್ತು ಅಂದರೆ
ಇಲ್ಲ, 19 ದಿನ ಆದ್ರೂ ಒಂದಿನ ಕಾವು ಬೇಕಂದ್ರೂ ಅದು ಕೋಳಿ ಒಂದಿನ ಆಡಕ್ಕೆ ಹೋಗಿ ಬರಲಿಲ್ಲಪ್ಪ ಅಂದ್ರೆ ಮಿಸ್ಸಾಗಿ ಕೋಳಿ ಸಾಯ್ತಿ ಅಂದ್ರೆ ಮೊಟ್ಟೆ ಕೆಡ್ತಾವಲ್ಲ, ಬೇರೆ ಕೋಳಿನಾರ ಬಿಡ್ಬೇಕು ನಾವು ಅದಕ್ಕೆ, ಬೇರೆ ಕೋಳಿನಾರ ಬಿಡ್ಬೇಕು.
ಬೇರೆ ಕೋಳಿನಾರ ಬಿಡ್ಬೇಕು. ಅಂದರೆ ಎಷ್ಟು ದಿನಕ್ಕೆ ಒಂದು ಮರಿ ಆಗಿರ್ಬೋದು ಅಂತ ನಿಮಗೆ ಗೊತ್ತಿರೋ ಪ್ರಕಾರ?
20 ದಿನಕ್ಕಂದ್ರೆ ಮೊಟ್ಟೆಯಲ್ಲಿ ಒಳಗೆಲ್ಲ ಹೊಡ್ಕೊಂಡು ಚೂ ಚೂ ಅನ್ನಕತ್ಬಿಡ್ತಾವೆ ಮರಿ. 8 ದಿನದ ನಂತರ ಹಂಗೆ ಚಾಲು ಸ್ವಲ್ಪ ಸ್ವಲ್ಪ ಬೆಳ್ಕಂತ ಒಳಗೆ ಒಳಗೆ.
ಸ್ವಲ್ಪ ಸ್ವಲ್ಪ ಬೆಳ್ಕೊಂತ ಬರುತ್ತೆ, ಫಾರ್ಮ್ ಆಗ್ತಾ ಬರುತ್ತೆ
ಹಾಂ ಹ್ಞೂ ಹಾಂ ನೀ 6 ದಿನಕ್ಕೆ ಕಾಯಿ ಕುಂತರ ಮೊಟ್ಟೆ ಹೊಡೆದ್ರೆ ಮೊಟ್ಟೆ ಹೆಂಗಿರುತ್ತೆ ಹಂಗೆ ಇರುತ್ತೆ ಅದು 6 ದಿನದಲ್ಲಿ.
6 ದಿನಕ್ಕೆ.
ನೀನು ಈಗ ಪ್ಯೂರ್ ಮೊಟ್ಟೆ ಕಾಯಿ ಕುಂಚಿಲ್ಲ, ಆ ಮೊಟ್ಟೆ ಹೆಂಗಿರುತ್ತೆ ಹೊಡೆದು ನೋಡಿದ್ರೆ ಹಂಗೆ ಇರುತ್ತೆ ಮೊಟ್ಟೆ ಅದು.
ಹಾಂ
8 ದಿನ ಆದ ನಂತರ ಹಂಗೆ ಸಣ್ಣಾಗಿ ಅದು ಗಿರುಂಡಿ ಐತಿ ಒಳಗೆ, ಪಾಪ ಮರಿ ಥರ ಆಗ್ತಾ ತಿರ್ಗಾ ತಿರುಗ್ತಾ ಇದಾಗುತ್ತೆ ಅದು.
ಓಕೆ ಓಕೆ. ಈಗ ಮೊಟ್ಟೆ ಹಾಕಿದ್ಮೇಲೆ ಒಂದು ನಿಮಗೆ ಏನಾದರೂ ಕಾವಿ ಕುಂದ್ರಸಕ್ಕೆ ಮರಿ ಇಲ್ಲ, ಹಂಗಾಗಿ ನೀವು ಅದನ್ನು ಫ್ರೀಝರಲ್ಲಿ ಮೊಟ್ಟೆ ಇಟ್ಟು ಆ ನಂತರ ಏನಾದರೂ ಒಂದು ವಾರ 8-10 ದಿನ ಬಿಟ್ಟು ಕಾವಿ ಕುಂದಿರ್ಸ್ಬೋದಾ?
ಹ್ಞೂ
ಆ ಥರನೂ ಮಾಡ್ಬೋದಾ?
ಹಾಂ ಕುಂದ್ರಸ್ ಮಾಡ್ಬೋದು ಮಾಡ್ಬೋದು ಮಾಡ್ಬೋದು, ಕೆಡಲ್ಲ ಕೆಡಲ್ಲ, ಏನಾಗಲ್ಲ ಏಲ್ಲ.
ಆ ಮೊಟ್ಟೆ ಏನು ಕೆಟ್ಟಿರಲ್ಲ ಏನಾಗಲ್ಲ ಅಂದರೆ ಅದು ಫಾರ್ಮಿಂಗ್ ಕರೆಕ್ಟ್ ಆಗುತ್ತೆ ಹಂಗಾದ್ರೆ?
ಹಾಂ ಆಗುತ್ತಪ್ಪ ಆಗುತ್ತೆ. ಅಂದ್ರೆ 15 ದಿನ ಮಟ್ಟ ಕೊನೆಗೆ ಬಿಸಿಲಿತ್ತಂದ್ರೆ 15 ದಿನ ತಡೆಯಲ್ಲ ಮೊಟ್ಟೆ.
ಹಾಂ ಹಾಂ.
ಬಿಸಿಲು ತಪ್ಪ ಒಂದು 5-6 ದಿನ ಇರ್ತಾವೆ, ಬಿಸಿಲಿಲ್ಲ ಒಂದು 15 ದಿನ ಇರ್ತಾವೆ ನಡೀತಿದೆ. ಇವು ಪೈಟ್ರ್ ಕೋಳಿ ಮರಿ ಇವು.
ಇದು ಫೈಟರ್ ಕೋಳಿ ಮರಿ.
ಹಾಂ ಹಾಂ ಇದು ಪೈಟರ್ ಕೋಳಿನ ಅದು.
ಹಾಂ ಹಾಂ.
ನನಗೆ ಅವು ಜವರಿ ಕೋಳಿ ಸಿಗ್ಲಿಲ್ಲಕ್ಕೆ ಅದನ್ನೇ ಕುಂಚಿದ್ದೆ.
Okay okay.
10 ಮೊಟ್ಟೆ ಇಟ್ಟಿದ್ದೆ, 7 ಮರಿ ಮಾಡ್ಕೊಂಡಿದ್ದೆ.
ಇದನ್ನ ಯಾಕೆ ಈಗ ಕೇಜಲ್ಲಿ ಹಾಕಿದ್ದೀರಾ ನೀವು?
ಅವು ಮರಿ ನಿನ್ನೆ ಆಗಿದಾವ.
ಹಾಂ ಹಾಂ.
ಈ ಹೊರಗಡೆಗೆ ಕೋಳಿ ಪಾಳಿ ಕುಡಿತಾವೆ.
ನಿನ್ನೆ ತಾನೇ ಆಗಿರೋದು?
ಹಾಂ ನಿನ್ನೆ ಆಗಿರೋದು ಮರಿನೇ ಅದು.
ಈಗ ಎಷ್ಟಿದಾವೆ ಈಗ ಇದು ಫೈಟರ್ ಕೋಳಿ ಮರಿ ಇದೆ?
7 ಅದಾವು. ಹಾಂ 7 ಅದಾವು ಇದರಲ್ಲಿ.
7 ಮರಿ ಇದಾವೆ.
ಹ್ಞೂ
ಈ ಕೇಜಲ್ಲಿ ಎಷ್ಟು ದಿನ ಹಿಂಗೆ ಬಿಡ್ತೀರ ಅದು?
ಇನ್ನೊಂದು 3 ದಿನ ಅದು ಮರಿ ಆಗತ್ತೆ, ಇದು ಹೊರ ಬಿಡ್ತೀನಿ, ಅವನ್ನ ಹಾಕ್ತೇನೆ ಮತ್ತೆ.
ಆಮೇಲೆ ಎಕ್ಸ್ಚೇಂಜ್ ಮಾಡ್ತಾ ಹೋಗ್ತೀರಾ?
ಹಾಂ ಮತ್ತು ಅದು 3 ದಿನ ಹಾಕ್ತೇನೆ, ಆವಾಗ ಅದು ಮರಿ ಆಗುತ್ತೆ, ಅದನ್ನು ಹಾಕ್ತೇನೆ. ಅದು ಒಂದು 7 ಮರಿ ಮಾಡ್ಕೊಂಡಿದ್ದೆ.
7 ಮರಿ ಇದೆ.
ಹ್ಞೂ ಅದರದ್ದು 7 ಇದೆ.
ಹಾಂ ಹಾಂ.
ಅದು ಇಲ್ಲೇ ಇಲ್ಲೇ ಆಡಕ್ಕೆ ಹೋಗಿದೆ ಅದು.
ಈಗ ನಿಮ್ಮ ಹತ್ರ ಫೈಟರ್ಸ್ ಈಗೇನಿದೆ ಹುಂಜ ಬಿಟ್ಟು ಕೋಳಿ ಎಷ್ಟಿದ್ದಾವೆ?
ಬಾ ಬಾ. ಹ್ಞೂ ಯಾಟಿ ಒಂದು 70 ಆಗ್ತಾವೆ.
ಯಾಟಿ 70 ಆಗ್ತವೆ.
ಹ್ಞೂ ಯಾಟಿ ತಳವ ಒಂದು 15-20 ಆಗ್ತಾವೆ. ತಳವ ಅಂದ್ರೆ ಸಣ್ಣವು, ಗಿಡಗಳು ಮಾತ್ರ ಬಯಲೇ ಮೇಯವು. ಹಾಂ ಹಿಂಗೆ ಸುಮ್ಮ ಹೊಲಗಳಲ್ಲಿ ಸಿಗುತ್ತಪ್ಪ, ಸಿಗುತ್ತೆ.
ಬೈಲಲ್ಲೇ ಮೇಯೋದು. ಅದಕ್ಕೆ ಸಫಿಷಿಯೆಂಟ್ ಫುಡ್ ಸಿಗುತ್ತಾ ಅದಕ್ಕೆ? ಸಿಗುತ್ತೆ.
ನಾವು ಕಾಳು ಹಾಕ್ತೇವೆ ಬೆಳಗ್ಗೆ ಒಂದು 5 ಸೇರು ರಾಗಿ, ಗೊಂಜಾಳ, ಭತ್ತ ಮಿಕ್ಸ್ ಮಾಡಿ ಹಾಕ್ತೇವೆ.
ನೀವು ಕಾಳಾಗ್ತಿರ್ತೀರಿ. ಹಾಂ ಹಾಂ.
ಎಲ್ಲ ಸಫಿಸೆಂಟ್ ಸಿಗುತ್ತೆ.
ಓಕೆ.
ಆಮೇಲೆ ಕಡೆ ಹೊಲಗಳು ಇಲ್ಲೆಲ್ಲ ಹೊಲ ಇದಾವಲ್ಲ, ಅಡ್ಡಾಡಿ ಮೇಯ್ತಾವು.
ಹಾಂ. ಇದೆಲ್ಲ ನಿಮ್ಮದೇ ಹೊಲ ಅದು?
ಹಾಂ ಇದೆಲ್ಲ ನಮ್ಮದೇ ಬರ್ತೇವೆ, ಇವೆಲ್ಲ ಮೇಯ್ತಾವು.
ಹಾಂ.
ಇಲ್ಲೆಲ್ಲ ಆಡ್ತದಾವೆ ಕೋಳಿಗಳು.
ಹ್ಞೂ.
ಈಗೆಲ್ಲ ಬೆಳಗ್ಗೆ ಜಾವ ಕೈ ಬಿಡ್ತಾವೆ, ಅವ್ನು ಮುಚ್ಚಂಗಿಲ್ಲ ನಾವು.
ಹಾಂ.
ಇದು ಗುಣ, ಅಲ್ಲಿ ಒಂದು ಗುಣ ಐತೆ, ಅಲ್ಲಿ ಕುಂದಿರ್ತಾವೆ. ಇದು ಗುಣದು.
ಇದೇ ಗೋಣ್ ಮಾಡಿರೋದು.
ಹ್ಞೂ ಇದು ಗುಣದು.
ಎಲ್ಲ ಇದರಲ್ಲೇ ಇರ್ತಾವು.
ಹಾಂ ಇಲ್ಲಿರ್ತಾವೆ, ಮ್ಯಾಗ ಕೂತ್ಕೊಂತಾವು, ಅಲ್ಲಿ ಮುಂದುವರ್ಸ್ ಕುಂದಿರ್ತಾವು.
ಹ್ಞೂ. ಹಾಂ.
ಆಮೇಲೆ ಕಡೆ ಮೊಟ್ಟೆ ಇಡ್ಬೇಕಾದ್ರೆ ಇಲ್ಲಿ ಒಳಗಿರ್ತಾವೆ.
ಒಳಗಡೆ.
ಹಾಂ ಮೊಟ್ಟೆ ಇಡ್ಬೇಕಾದ್ರೆ ಅಲ್ಲಿರ್ತಾವೆ.
ಓಕೆ. ನೀವು ಅಂದರೆ ನೀವೇ ತಗೊಂಬರ್ಬೇಕು.
ಆಮೇಲೆ ಮೊಟ್ಟೆ ನಾಯಿ ಪಾಯಿ ಏನು ತಿನ್ನಲ್ಲ ನಮ್ಮವು, ಅಷ್ಟು ನಾಯಿ ಇದ್ರೆ ಏನು ತಿನ್ನಲ್ಲ. ಬಟ್ ಹಾಂ ನಾಯಿ ಅದಾವಪ್ಪ, ಮುದಳ ಅದಾವು.
ನಾಯಿ ಕೂಡ ಇದ್ದಾವೆ. ಯಾವಿದಾವೆ ಸರ್ ಹಂಗಾದ್ರೆ?
ಮೊಟ್ಟೆನ ನೀವೇನಂದ್ರೆ ಅಂದ್ರೆ ಈಗ ಮೊಟ್ಟೆ ಅವು ಹೆಂಗೆ ಅಂತಂದ್ರೆ ಕೋಳಿ ಎಲ್ಲಿ ಬೇಕೋ ಅಲ್ಲಿ ಇಟ್ಬಿಡ್ತವೆ ಹೊಲದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಹೊಲದಲ್ಲಿ ಇಡಲ್ಲ, ಹೊಲದಲ್ಲಿ ಇಡಲ್ಲ. ಇಲ್ಲಿ ಮಂತೇಲಿ ಬರ್ತಾವೆ, ಗೂಡು ನೋಡ್ತಾವೆ. ಇಲ್ಲಿ ಕೋಳಿ ಪಾಳಿ ಅಲ್ಲಿ ಮಾಡ್ಕತ್ತೀರಿ, ಅಲ್ಲಿ ಒಂದು ಗೂಡು ಐತೆ, ಅಲ್ಲಿ ಹೋಗ್ತಾವೆ.
ಹ್ಞೂ.
ಅಲ್ಲಿ ಯಾವ ಕೋಳಿ ಇಡಕತ್ತೀರಿ ಮತ್ತೆ ಮಂತೇಲಿ ಬರ್ತಾವೆ.
ಓಕೆ.
ಹಂಗೆ ಮಂತೇಲಿ ಬಂದ್ರೆ ಹಿಡಿದು ಮುಗಿಸ್ತಾವೆ ನಾವು.
ಅಂದರೆ ಗೂಣುಗಳು ಮಾಡಿದ್ದೀರ ಅದಕ್ಕೆ, ಅದು ಅಲ್ಲೇ ಹೋಗ್ತವೆ ಯಾವುದಾದ್ರೂ ಕೂಡ.
ಮಾಡಿದೆವು, ಗೂಡು ಮಾಡಿದೆವು ಮೊಟ್ಟೆ ಇಡಕ್ಕೆ. ಹ್ಞೂ ಆಮೇಲೆ ಕಡೆಗೆ ಹಿಂಗೆ ಸಂಜೆ ಆ ಕಡೆ ಈ ಕಡೆ ಎಲ್ಲಾರು ಇಟ್ಕೊಂತಾವು, ಅಲ್ಲೇ ಕಾಯಿ ಕುತ್ಕೊಂತಾವು.
ಹಾಂ
ಅವ್ನು ಮತ್ತೆ ತಿರ್ಗಾ ನಾನು ತಗೊಂಬಂದು ನೋಡ್ಕೊಂಡು ಮತ್ತೆ ಕಾಯಿ ಕುಂದಿಸ್ತೇವೆ.
ಸರ್, ಈಗ ನಾಟಿ ಕೋಳಿ ಫೈಟರ್ ಬಿಟ್ಟು ಮತ್ತೆ ಯಾವುದಿದೆ ನಿಮ್ಮ ಹತ್ರ ಕೋಳಿ ಹಾಗಾದರೆ?
ಟರ್ಕಿ ಒಂದಿದೆ.
ಟರ್ಕಿ.
ಹಾಂ ಟರ್ಕಿ ಇದೆ.
ಟರ್ಕಿ ಯಾಕೆ ಸಾಕಿದ್ದೀರಾ? ಇದು ನಾಟಿ ಕೋಳಿ ಫೈಟರ್ ಅಷ್ಟೇ ಸಾಕಿತ್ತಲ್ಲ,
ಅದು ಟರ್ಕಿ ಯಾಕಪ್ಪ ಅಂದ್ರೆ ಈಗ ಹದ್ದು ಪದ್ದು ಬರ್ತಾವು, ಹದ್ದು ಅದಾವು.
ಅದು ಕೂಡ ಬರ್ತವೆ.
ಸಡನ್ಲಿ ಅದು ಚಿರ್ ಚಿರ್ ಅದು ಬಂತಂದ್ರೆ ಇದೇನು ಮಾಡುತ್ತೆ, ಚೀರಾಕತ್ಬಿಡುತ್ತೆ ಗಂಡು. ಏನು ಮಾಡುತ್ತೆ, ಕೋಳಿಗಳು ಹುಷಾರಾಗಿ ಓಡೋಗ್ಬಿಡ್ತಾವೆ, ಆ ಕಡೆ ಈ ಕಡೆ ಹೋಗ್ಕೊಂಡ್ಬಿಡ್ತಾವೆ ಮರಿಗಳಲ್ಲಿ.
ಓಕೆ, ಒಂದು ಟರ್ಕಿ ಇದ್ದರೆ ಸಾಕು ಅಥವಾ ಎಷ್ಟು ಇರ್ಬೋದು?
ಇಲ್ಲ, ಈ ಗಂಡು ಹೆಣ್ಣು ಇರ್ಬೇಕು. ಈಗ ಹೆಣ್ಣನ್ನು ನೋಡಿದ್ವೆಲ್ಲ, ಕಾಯಿ ಕುಂತಿದೆ ಒಂದು ಹೆಣ್ಣು, ಇದು ಗಂಡು ಹೊರಗಿದೆ.
ಏನು ಕಾವಿ ಕುಂತಿದೆ. ಓಕೆ,
ಒಟ್ಟು ಏನಪ್ಪ ಟರ್ಕಿ ಇದ್ರೆ ಚೆನ್ನಾಗಿ ಹಾವು ಬರಲ್ಲ. ಅಲ್ಲಿ ಮುಂಗ್ಲಿ ಪಂಗ್ಲಿ ಏನಾರ ಬಂದ್ರೆ ಸಡನ್ಲಿ
ಅಂದರೆ ಎಲ್ಲ ಪ್ರಾಣಿನೂ ಎದುರಿಸುತ್ತಾ ಇದು?
ದಾಂಡ್ಲಿ ಮಾಡುತ್ತೆ. ಒಟ್ಟು ಎದುರ್ಸ ಅಂತದೇನೋ ಅದ್ದು ಎದುರ್ಸತ್ತೆ, ಹಾವು ಎದುರ್ಸತ್ತೆ, ಒಟ್ಟು ದಾಂಡ್ಲಿ ಮಾಡ್ತತೆ.
ಹಾಂ ಹಾಂ. ಈಗ ಅದು ಬಂದರೆ ಇದು ಕೋಳಿನ ಓಕೆ ಗೊತ್ತಾಗುತ್ತೆ,
ಅದು ಕೇಕಿ ಹೊಡಿತೈತಿ, ಅದು ಕೇಕಿ ಹೊಡಿತೈತಿ. ಹಾಂ, ಗೊತ್ತಾಗುತ್ತೆ, ಕೋಳಿ ಗೊತ್ತಾಗುತ್ತೆ, ಇದಕ್ಕೆ ಗೊತ್ತಾಗುತ್ತೆ. ಆದ್ರೆ ಕೋಳಿಗಳು ಎದುರೆದುರು ಓಡೋಗ್ಬಿಡ್ತಾವೆ.
ಹೆದ್ರಿ ಓಡೋಗ್ತವೆ, ಇದು ಓಡೋಗಲ್ಲ.
ಹಾಂ, ಇದು ಓಡೋಗಲ್ಲ, ಇದು ಅಲ್ಲೇ ಚೀರಾಕತ್ಬಿಡ್ತದೆ, ಒದರ್ತದೆ ಗೊತ್ತಾ. ಈಗ ಆ ಕಾಯಿಲೆ, ಈಗ ಅದೊಂದು ಗುಮ್ರಾ ರೋಗ ಬರ್ತೈತಿ, ಬೇದಿ ರೋಗ ಅದು ಇದು ಅಂತ ಹೇಳ್ತಾರೆ. ಬಟ್ ಏನಪ್ಪ ಬ್ಯಾಸಿಗೆ ನಾವು ಫೈಟರ್ ಕೋಳಿ ಸಾಕ್ಯಾವಲ್ಲ, ಇವಕ್ಕೆಲ್ಲ ತೆಳ್ಳಗೆ ಬೇದಿ ಮಾಡ್ಕೊಂತ ಬಿಡುತ್ತೆ.
ಹ್ಞೂ,
ರೋಗ ಬಂತಂದ್ರೆ ತೆಳ್ಳ ಬೇದಿ ಮಾಡ್ಕೊಂಡು ಒಂದೇ ದಿನಕ್ಕೆ ವೀಕಾಗ್ಬಿಡುತ್ತೆ, ಒಂದೇ ದಿನಕ್ಕೆ ವೀಕಾಗ್ಬಿಡುತ್ತೆ.
ಒಂದೇ ದಿನಕ್ಕೆ ಬೇಕಾಗುತ್ತೆ. ಹಾಂ,
ಆಮೇಲೆ ನಾವು ಇವತ್ತಿಗೆ ಆದ್ರೆ ರೋಗ ಪಾಗ ನಮಗೆ ನಾವು ವ್ಯಾಕ್ಸಿನ್ ಕರೆಕ್ಟಾಗಿ ಮಾಡ್ತೇವೆ.
ಆ್ಯಕ್ಷನ್ಸ್ ತೊಗೊಂತೀರಿ.
4 ತಿಂಗಳಿಗೆ ಕಂಪಲ್ಸರಿ ವ್ಯಾಕ್ಸಿನ್ ಮಾಡ್ತೇವೆ ನಾವು.
ಹ್ಞೂ,
ಹಂಗಾಗಿ ನಮಗೆ ರೋಗ ಪಾಗ ಇವತ್ತಿಗೆ ಯಾವ ನಮ್ಗೆ ಅಟ್ಯಾಚ್ ಆಗಿಲ್ಲ. ಯಾಕಂದ್ರೆ ಅದು ರೋಗ ಅದೇ ಹೇಳ್ದಲ್ಲ, ತೆಳ್ಳ ಬೇದಿ ಮಾಡ್ಕೊಂತದ, ಅದೇ ರೋಗನ ಜಾಸ್ತಿ ಬರೋದು ಬಂದ್ರೆ ಇವಕ್ಕೆ.
ಇಲ್ಲ ಬಂದರೆ ಯಾವ ಥರದ ರೋಗ ಬರ್ಬೋದು ಅಂತ? ಹ್ಞೂ, ಬೇದಿ ಮಾಡ್ಕೊಳೋದೇ ರೋಗ. ಅದಕ್ಕೆ ಮೆಡಿಷನ್ ಏನಿರುತ್ತೆ ಹಂಗಾದ್ರೆ?
ಬೇದಿ ಅದು ಐತಪ್ಪ, ಅದು ಸಡನ್ಲಿ ಕಂಟ್ರೋಲ್ ಆಯ್ತು ಆದಂಗೆ.
ಹಾಂ,
ಅದು ಇಲ್ಲ ಅಂದ್ರೆ ಅದು ಹೇಳೋಕ್ಕಾಗಲ್ಲ.
ಅದಕ್ಕೆ ಮನೆ ಮದ್ದು ಏನಾದರೂ ಇದೆಯಾ ನಿಮ್ಮ ಹತ್ರ?
ಮನೆ ಮದ್ದು ಐತಪ್ಪ, ಉಳ್ಳಾಗಡ್ಡಿ ಪಳಗಡ್ಡಿ ಅದನ್ನ ಯಾರ್ದು ಹಾಕ್ಬೇಕಂತಾರೆ, ಹಾಕಿದ್ದೇವೆ. ಆದರೂ ಕೆಲವೊಂದು ಸತ್ತದವು, ಕೆಲವೊಂದು ಉಳ್ಕೊಂಡದವು.
ಹಾಂ.
ಬಟ್ ನಮ್ಮವು ಆ ಥರ ರೋಗ ಪಾಗ ಯಾವ ಕಾಣಿಸ್ಕೊಂಡಿಲ್ಲ. ಎಲ್ಲಾರು ಒಂದು ಎರಡಕ್ಕೆ ಬಂದ್ವು ಅಂದ್ರೆ ನಾನು ಸಡನ್ಲಿ ನೋಡ್ತಾನೆ, ನಾನು ನೋಡ್ತೇನೆ.
ಹ್ಞೂ ಹ್ಞೂ,
ಆಮೇಲೆ ಇಲ್ಲಿ ಹರಿಹರದಲ್ಲಿ ವೀರೇಶ್ ಮೆಡಿಕಲ್ ಅಂತ ಐತೆ, ಅವ್ರು ಹೋಗಿ ಈ ಥರ ಆಗೈತೆ ಅಂತ ಹೇಳಿದ್ರೆ ಅವ್ರು ಮೆಡಿಸಿನ್ ಕೊಡ್ತಾರೆ.
ಮೆಡಿಕಲಲ್ಲಿ ಮೆಡಿಷನ್ ಕೊಡ್ತಾರೆ.
ಯಾವ ಕೋಳಿಗಾದ್ರೂ ಕೊಡ್ತಾರೆ ಅವ್ರು.
ಓಕೆ.
ತೊಗೊಂಬಂದ್ಬಿಟ್ಟು ಸಡನ್ಲಿ ಮಾಡ್ತಾವೆ ನಾವು. ಇಂಜೆಕ್ಷನ್ ಆದರೂ ಆಗ್ಬೋದು, ಮಾತ್ರೆ ಆದ್ರೂ ಆಗ್ಬೋದು, ಮಾಡ್ತೀವಿ. ನೋಡಪ್ಪ, ಈಗ ಒಂದೇ ಗೋಡಂಬಲ್ಲಿ ಕೂಡಕ್ಕೆ ಮಾಡ್ತಾವಲ್ಲ ನಾವು, ಖರ್ಚು ಜಾಸ್ತಿ ಬರ್ತದೆ.
ಗೋಡಂಬಲ್ಲಿ ಮಾಡಿದ್ದು.
ಹಾಂ, ಖರ್ಚು ಜಾಸ್ತಿ ಬರ್ತದೆ ನಮಗೆ ಖರ್ಚು ಜಾಸ್ತಿ ಬರ್ತದೆ. ಈ ಕಡಿ ಬಿಡ್ತಾವಲ್ಲ ನಾವು, ಅರ್ಧ ಫುಡ್ ಹೊರಗೆ ಹೋಗ್ಬಿಡ್ತಾರೆ ಫೀಡಿಂಗಿಂದ, ಅರ್ಧ ಹೊರಗೆ ಹುಡುಕಿ ಹುಡ್ಕೊಂಡು ತಿಂದ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ.
ಇದು ಹೊರಗೆ ಬೆಳಕು ಗಾಳಿ ಬಿಸಿಲು ಬರೋದು ದೌಡ್ ಏರ್ ಬರುತ್ತೆ ತೂಕ ಹೊರಗದದ್ದು, ಹೊರಗಡೆ ಮಾಡೋದು.
ಯಾವುದು ಒಳಗಡೆ ಮಾಡೋದು, ಹೊರಗಡೆ ಮಾಡೋದು.
ಒಳಗರದು ಏನು ಮಾಡೋದು ಗೊತ್ತಾ, ತೂಕ ದೌಡ್ ಏರ್ ಬರಲ್ಲ. ಅದೇ ನೀವು ಹೇಳಿದ್ರೆ ಫೀಡ್ ಹಾಕ್ಬೇಕಂತ, ಫೀಡ್ ಹಾಕಿದ್ರೆ ಮಾತ್ರ ಏರ್ತದೆ ಅದು ತೂಕ. ನಾರ್ಮಲ್ ನಾವು ಮನೆ ಫುಡ್ ಹಾಕ್ತಾನೆ, ಗೊಂಜಾಳ ಇವನ್ನೆಲ್ಲ ಹಾಕಿದ್ರೆ ಅದು ಕೂಡಾಗಿರ್ತಾವಲ್ಲ, ಏರ್ ಬರಲ್ಲ.
ಈಗ ಬಿಸಿಲಿನ ಶಾಖ ಬೇಕು ಹಂಗಾದ್ರೆ, ಬೇಕೇ ಬೇಕು.
ಬೇಕು ಕೋಳಿಗೆ ಯಾವ ಬೇಕು, ಯಾವುದೇ ಪ್ರಾಣಿ ಆಗಲಿ ಬಿಸಿಲಿನ ಶಾಖ ಬೀಳ್ಬೇಕು ಅವು,
ಫಾರ್ಮಲ್ ಮಾಡೋದಕ್ಕೆ ಅದೆಲ್ಲ ಸಿಗಲ್ಲ,
ಅದೆಲ್ಲ ಸಿಗಲ್ಲ. ಈಗ ನಾವೇನಾದ್ರೂ ಫುಡ್ ಹಾಕ್ಬೇಕು ಅದಕ್ಕೆ.
ಫುಡ್ಡೇ ಹಾಕಬೇಕು,
ಫುಡ್ ಹಾಕ್ಬೇಕು. ಇವಕ್ಕೆಲ್ಲ ಐತಲ್ಲ, ನಾವು ಫುಡ್ಡಲ್ಲಿ ಈಗ ಅರ್ಧ ಕಾಳು ಹಾಕಿದಪ್ಪ, ಇನ್ನು ಅರ್ಧ ಆಡಿಡ್ಕೊಂಡು ತಿಂದ್ಬಿಡುತ್ತೆ.
ಅದೇ ಹುಡ್ಕೊಂಡು ತಿನ್ನಂತೆ.
ಹಾಂ, ಹುಲ್ಲು ಪಲ್ಲು ಕಸ ಸೊಪ್ಪು ಅದು ಇದು.
ಈಗ ಕೋಳಿಗೆ ನಾವು ಹಾಕೋ ಫುಡ್ಗಿಂತ ಅದೇ ಹುಡ್ಕೊಂಡು ಫುಡ್ ತಿನ್ನೋದು ಇಷ್ಟ ಆಗುತ್ತೆ, ಅದೇ ಹುಡ್ಕೊಂಡು ತಿನ್ನಬೇಕು.
ಹಾಂ, ಅದು ಮೇನ್, ಅದು ಇಷ್ಟ, ಅದು ಅದನ್ನು ತಿನ್ಬೇಕು, ಅದೇ ಹುಡ್ಕೊಂಡು ತಿನ್ಬೇಕು. ಸ್ಟ್ರೆಂತ್ ಜಾಸ್ತಿ, ಆ ಕಡೆ ದೌಡ್ ಏರ್ ಬರ್ತಾವೆ ಕೋಳಿಗಳು.
ಓಕೆ, ಸ್ಟ್ರೆಂತ್
ಈಗ ನೀನು
ಆಮೇಲೆ 4 ದಿನ.
ಕೂಡ ನಂಗೆ ಇರುತ್ತೆ.
ಅಂತೀರ ಏನಂತ ಅಂದ್ರೆ ಅವು ಹಿಂಗಾಗತ್ತೆ ಅಂತೇಳಿ.
ಹ್ಞೂ ಹ್ಞೂ
ಆದ್ರೆ ಫಾರಂ ಆ ಥರ ಮಾಡೋದ್ರಿಂದ ಪ್ಲಸ್ ಪಾಯಿಂಟ್ ಇದೆಯಲ್ಲ, ಯಾವ ಥರ ಅಂತಂದ್ರೆ ಗೊಬ್ಬರ ಸಿಗುತ್ತಲ್ಲ ಅವರಿಗೆ.
ಹೌದು, ಗೊಬ್ಬರ ಸಿಗುತ್ತೆ, ಗೊಬ್ಬರ ಸಿಗುತ್ತೆ. ಬಟ್ ಖರ್ಚು ಹಂಗೈತೆ ಅದು. ಯಾಕಂದ್ರೆ ಈಗ ನಾನೇ ಆದ್ರೆ ನೀವು ಒಂದೇ ಕಡೆ ಕೂಡಿ ಹಾಕ್ಬೇಕಪ್ಪ. ಈಗ ಒಂದು ಶೆಡಲ್ಲಿ ಕೂಡಿ ಅಂತ ಇಟ್ಕೊಳ್ರಿ. ಈಗ ಎಕ್ಸಾಂಪಲ್, ಈ ದಿವಸ ಒಂದು 20 kg ಕಾಳು ಹಾಕ್ಬೇಕಂದ್ರೆ ನನಗೆ ಖರ್ಚು ಜಾಸ್ತಿ ಆಗ್ತದ.
ಹೌದು, ಖರ್ಚು ಜಾಸ್ತಿ ಆಯ್ತು.
ಹಾಂ, ಅದಕ್ಕೆ ನಾನು ಏನು ಮಾಡ್ತೇನೆ, ನಾನು
ಈಗ ನಿಮಗೆ ಇದ್ರದ್ದು ಗೊಬ್ಬರ ಸಿಗಲ್ಲ.
ಗೊಬ್ಬರ ಇದೆ ಹೊಲದಲ್ಲೇ ಹಾಕ್ಬಿಡ್ತಾವಲ್ಲಪ್ಪ. ಹೊಲದಲ್ಲೇ ರಾತ್ರಿ ಏನು ಕುಂದಿರ್ತಾವಲ್ಲ, ಅದೇ ಅಷ್ಟೇ ಒಂದು 2 ಪುಟ್ಟೆ ಸಿಗುತ್ತೆ, ಇಲ್ಲ ಅಂತಲ್ಲ.
ಹ್ಞೂ, 2 ಪುಟ್ಟೆ ಸಿಗುತ್ತೆ.
ಹಗಲೆಲ್ಲ ಹಾಕಿದ್ದೆಲ್ಲ ಹೊಲಗಳಲ್ಲೇ ಹಾಕ್ಬಿಡ್ತಾವೆ.
ಈ ಗೊಬ್ಬರ ನೀವು ಕೂಡಿಡಲ್ಲ
ಇಲ್ಲ ಇಲ್ಲ, ನನಗೆ ಅಡಿಕೆ ಗಿಡ ಐತೆ, ತೆಂಗಿನ ಗಿಡಕ್ಕೆ ಹಾಕ್ಬಿಡ್ತಾನೆ.
ತೆಂಗಿನ ಗಿಡಕ್ಕೆ?
ಹಾಂ, ತೆಂಗಿನ ಗಿಡಕ್ಕೆ ಹಾಕ್ತಾನೆ ಅಡಿಕೆ.
ಅದರಿಂದ ಏನೆಲ್ಲ ಯೂಸ್ ಇರ್ಬೋದು ಹಂಗಾದ್ರೆ ಕೋಳಿ ಗೊಬ್ಬರದಿಂದ?
ಆದರೂ ಕೋಳಿ ಗೊಬ್ಬರ ಚೆನ್ನಾಗಿ ಹೊಲಗಳಿಗೆ ಮಾತ್ರ, ಗಿಡಗಳಿಗೆ ಮಾತ್ರ ಯಾವ ಗಿಡಕ್ಕೆ ಹಾಕಿದ್ರು ಚೆನ್ನಾಗಿ ಅದು, ಇಲ್ಲ ಅಂತ ರೇಷ್ಮೆ ಆಗೆಲ್ಲ ಹಾಕಿರಂತೂ ಭಾರಿ ಬೆಳೀತಿಲ್ಲ ಅಂತಲ್ಲ.
ರೇಷ್ಮೆಗೂ ಕೂಡ.
ರೇಷ್ಮೆಗೆ. ಆಮೇಲೆ ನಾವು ತೆಂಗಿಗೆ ಹಾಕ್ತೇವೆ.
ಆಮೇಲೆ ಅಡಿಕೆಗೆಲ್ಲ ಹಾಕ್ತಾವೆ ಆ ಗೊಬ್ಬರನ.
ಈಗ ಫಾರ್ಮಲ್ಲಿ ಏನು ಗೊಬ್ಬರ ಸಿಗುತ್ತಲ್ಲ, ಆ ಗೊಬ್ಬರಕ್ಕೂ ಈ ಗೊಬ್ಬರಕ್ಕೂ ಡಿಫ್ರೆನ್ಸ್ ಇರುತ್ತೆ,
ಹ್ಞೂ ಹಾಂ, ಡಿಫ್ರೆನ್ಸ್. ಅದ್ರ ಫಾರ್ಮಲ್ಲಿ ಇರೋ ಗೊಬ್ಬರನೂ ಅದು ಕಸುವು, ಯಾಕಂದ್ರೆ ಅದ್ರಾಗೆಲ್ಲ ಮೆಡಿಸಿನ್ ಹಾಕಿರ್ತಾರೆ ಕೋಳಿ, ಹೌದಾ?
ಮೆಡಿಸಿನ್ ಇರುತ್ತೆ,
ಹಾಂ, ಅದರಲ್ಲಿ ಗಿಡಗಳಿಗೆ ಚೆನ್ನಾಗದ.
ಅದು ಕೆಮಿಕಲ್ ಇರೋ ಇದಲ್ಲ ಗೊಬ್ಬರ ಅದು.
ಆದರೂ ಏನು ಮತ್ತು ಈಗ ಹಾಕ್ತಾರೆ ನಾವು ರಾಸಾಯನಿಕ ಬಳಸ ಎಲ್ಲ ಕೆಮಿಕಲ್ ಹೌದಾ?
ಹೌದೌದು.
ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಪ್ರಪಂಚ ಹಂಗೆ ಹೆಂಗೆ ಹೊಂಟತಪ್ಪ, ನಾವು ಹಂಗೆ ಹೋಗ್ಬೇಕು ಮತ್ತೀಗ.
ಈಗ ನಾಟಿ ಕೋಳಿ ಫೈಟ್ರ್ ಇದಾವಲ್ಲ, ಇದಕ್ಕೆ ನೀವು ನ್ಯಾಚುರಲಾಗಿ ಫುಡ್ಡು ಇದನ್ನು ಪ್ರೊವೈಡ್ ಮಾಡ್ತಾ ಇದ್ದೀರಾ.
ಹ್ಞೂ ಹಾಂ
ಕೆಮಿಕಲ್ ಆಗಿರ್ಬೋದು, ಇಂಜೆಕ್ಟ್ ಆಗಿರ್ಬೋದು, ಈ ಥರದ್ದು ಕೊಟ್ಟರೆ ಕೊಡ್ಬೋದಾ ಹೆಂಗೆ ಅದಕ್ಕೂ ಕೂಡ?
ಹ್ಞೂ ಕೊಡ್ಬೋದು, ಏನು ತೊಂದರೆ ಏನಿಲ್ಲ, ಕೊಡ್ಬೋದು. ಬಟ್ ಏನಪ್ಪ ನಾವಂತೂ ಯಾವುದು ಕೊಟ್ಟಿಲ್ಲ, ಫುಡ್ ಗಿಡ್ ಮಾತ್ರ ಯಾವುದು ಹಾಕಿಲ್ಲ ನಾವು. ನಾವೇನಂದ್ರೆ ಇದೆ ಹೇಳ್ದಲ್ಲ.
ಈಗ ಹೈಬ್ರಿಡ್ ತಳಿ ಆಲ್ಮೋಸ್ಟ್ ಬೇರೆ ಏನೆಲ್ಲ ಯೂಸ್ ಮಾಡ್ತಾರೆ, ಇದನ್ನು ಫಾರ್ಮಿಂಗ್ ಮಾಡ್ತಾರಲ್ಲ, ದೊಡ್ಡದಾಗಿ ಮಾಡೇ ಮಾಡ್ತಾರೆ.
ಹ್ಞೂ ಹೌದು ಹೌದು ಹ್ಞೂ ಹೌದು ಹ್ಞೂ ಹ್ಞೂ
ಆ ಥರ ಇದನ್ನು ನಾಟಿ ಕೋಳಿದು ಕೂಡ ಮಾಡ್ಬೋದಾ ಅಂತ?
ಮಾಡ್ಬೋದು ಮಾಡ್ಬೋದು.
ಮಾಡ್ಬೋದು.
ಮಾಡಿದಾರೆ ಕೆಲವು, ಮಾಡಿದಾರಪ್ಪ, ಮಾಡಿದಾರೆ ಕೆಲವು
ಅವ್ರು ಸಾವಿರಾರು ಇರುತ್ತೆ. ಹಾಂ.
ಈಗ ವಯಸ್ಸಾಗಿರೋ ಕೋಳಿಗಳನ್ನ ನೀವು ತಿಂತಿರೋ ಅಥವಾ ಅದನ್ನ ಏನಾದ್ರು ಬೇರೆಯವ್ರಿಗೆ ಕೊಡ್ತಿರೋ?
ಜಗ್ ಮಾಡಿದಾರೆ.
ಅದನ್ನ
ಮಾರಿಬಿಡ್ತೇನೆ ನಾನು ಅದನ್ನು, ತೂಕದ ಲೆಕ್ಕದಲ್ಲಿ ಮಾರಿಬಿಡ್ತೇವಪ್ಪ ನಾವು.
ಯಾವಾಗ ಯಾವಾಗ ಮಾರ್ತೀರ ಅದನ್ನ?
ಈಗ ಒಂದು ನಾನು ಭಾಳ ದಿನ ಇಟ್ಕೊಳಲ್ಲ, 2 ವರ್ಷ ಆಯ್ತು ಅಂದ್ರೆ ಯಾಟಿ ತೆಗೆದ್ಬಿಡ್ತೀನಿ ನಾನು. 2 ವರ್ಷ ಮಟ್ಟ ಅಲ್ಲಿ ಮಟ್ಟ ಬ್ರೀಡಿಂಗ್ ಮಾಡ್ತಾನೆ, ಮೊಟ್ಟೆ ತೆಗಿತೇನೆ, ಅದ್ರ ಮೇಲೆ ಆಯ್ದೆ ಮುಗೀತು.
ಹ್ಞೂ.
ನಾನು ಒಂಜ ಆದರೆ ಒಂದು ವರ್ಷ ಇಟ್ಕೋಬೇಕಾದ್ರೆ ಭಾಳ ಆಯ್ತು. ತಿರ್ಗಾ ಅದು ಆಗಲ್ಲ, ಅದು ಎಟಿ ತುಳಿಯಕತ್ತಿತ್ತಂದ್ರೆ ಅದ ಸಂಖ್ಯೆ ಪ್ರಮಾಣ ಕಡಿಮೆ ಆಗುತ್ತೆ ಹೋಗುತ್ತೆ.
ಹೈಬ್ರಿಡ್ ತಳಿ ಜೀವಿತಾವಧಿ ಎಷ್ಟಿರುತ್ತೆ, ಇದ್ರ ಜೀವಿತಾವಧಿ ಎಷ್ಟಿರುತ್ತೆ?
ಇದು ನೋಡಪ್ಪ ಹೆಚ್ಚು ಕಡಿಮೆ ಒಂದು 5-6 ವರ್ಷ ಏನಾಗಲ್ಲ ಇದು. ಹಂಗೆ ಗಟ್ಟಿಯಾಗಿತ್ತಪ್ಪ, ರೋಗ ಪಾಗ ಬರೀಲ್ಲಪ್ಪ, ನಾವು ಚೆನ್ನಾಗಿ 5-6 ವರ್ಷ ಮಟ್ಟ ಇದು ಕೋಳಿ ಇರುತ್ತೆ. ಜವಾರಿ ಕೋಳಿ ಆದ್ರೇನು ಫೈಟರ್ ಕೋಳಿ ಸೇಮ್ ಅದು ವಯಸ್ಸು ಮಾತ್ರ. ಗಿರಿರಾಜ ಆಮೇಲೆ ಕಡೆಗೆ ಬೈಲರ್ ಅಂತ ಸಾಕ್ತಾರೆ ಅವು.
ಹಾಂ, ಬಾಯ್ಲರ್
ಅಲ್ಲ 60 ದಿನ ಕಟಿಂಗ್ ಕಳಿಸ್ಬಿಡ್ಬೇಕು ಅವನ್ನ.
60 ದಿನ,
60 ದಿನ ಕಟಿಂಗ್ ಕಳಿಸ್ಬಿಡ್ಬೇಕು ಅವನು 60 ದಿನಕ್ಕೆ.
ಇಲ್ಲಾಂದರೆ ಅದು ರೋಗ ಬಂದು ಹೋಗುತ್ತೆ.
ರೋಗ ಅಲ್ಲ ಅದು, ಇಲ್ಲ ಅಂದರೆ ಫುಡ್ ಹಾಕೋಕ್ಕಾಗಲ್ಲ ಅದಕ್ಕೆ. ಆ ಪರಿ ಬೆಳೆದಿರುತ್ತೆ ಅಲ್ಲ, ಅದು 3.5-4 ಕೆಜಿ ಲೆಕ್ಕ ಬರುತ್ತೆ ಅದು 60 ದಿನಕ್ಕೆ.
60 ದಿನಕ್ಕೆ
1.5 ತಿಂಗಳು ಕಟಿಂಗ್, 1.5 ತಿಂಗಳಿಂದ ಕಟಿಂಗ್ ಚಾಲು ಹೋದ್ರೆ 60 ದಿನ ಖಾಲಿ ಆಗ್ಬಿಡ್ಬೇಕು ಅದು.
ಖಾಲಿ ಆಗಿಬಿಡ್ಬೇಕು.
ಖಾಲಿ ಆಗ್ಬಿಡ್ಬೇಕಿಲ್ಲ ಅಂದ್ರೆ ಇವು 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 5ರಿಂದ 6 ವರ್ಷ ಏನಾಗಲ್ಲ ಇವು.
ಇದು ಮಾತ್ರ ಇಟ್ಕೋಬೋದು ನಾವು, 5 ವರ್ಷದ ಮಟ್ಟ ಇಟ್ಕೋಬೋದು, 5ರಿಂದ 6 ವರ್ಷ.
ನಮ್ಮ ಮನೇಲಿ ಇದ್ದು ಹಳೆ ಹುಂಜಗಳು ತೆಗೆದೆ ನಾನು ಅವನ್ನ, ಹುಂಜ ಇದ್ವು.
ಹಾಂ ಹಾಂ.
ಬಾ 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 ಬಾ, ಸಕ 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 ಸಕ, ಕೈತಿಗೆ ಕೈತಿ ಕೈತಿ ಕೈತಿ, ಬಾ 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 ಬೊ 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 ಬೊ.
ಎಷ್ಟೊತ್ತಿಗೆ ಬರ್ತವೆ ಅಂತ ಕೇಳ. ನೀವು ಈಗ ಬಿಟ್ಟಿರ್ತೀರ, ಎಷ್ಟೊತ್ತಿಗೆ ಬರ್ತವೆ?
ಎಲ್ಲ ಆಚೆ ಹೋಗ್ಬಿಟ್ಟವಪ್ಪ ಅವು.
ಸರಿ, ಇವು ಎಷ್ಟೊತ್ತಿಗೆ ಬರ್ತಾವೆ? ನೀವು ಬೆಳಗ್ಗೆ ಎಷ್ಟೊತ್ತಿಗೆ ಹೊರಗೆ ಬಿಡ್ತೀರ ಅವನ್ನ?
ಬೆಳಗ್ಗೆ ಎಲ್ಲ 5:30ಗೆಲ್ಲ ಹೊರ ಬಂದ್ಬಿಡ್ತಾವೆ, ಮುಚ್ಚಲ್ಲ ನಾವು, ಹೊರ ಬಂದ್ಬಿಡ್ತಾವಲ್ಲ ಬೆಳಕರತಿಗೆ ಹೊರ ಬರ್ತಾವೆ.
ಹಾಂ. ಎಲ್ಲಿರ್ತಾವೆ ಹಂಗಾದ್ರೆ ಅವು?
ಇಲ್ಲೇ ಕುಂದಿರ್ತಾವೆ, ಇಲ್ಲಿ ಕುಂದಿರ್ತಾವೆ, ಆ ಮನೇಲಿ ಕುಂದಿರ್ತಾವೆ.
ಹಂಗಾರೆ ಫ್ರೀಡಮಾಗೇ ಬಿಡ್ತೀರ ಅವನ್ನ, ರಾತ್ರಿನೂ ಮುಚ್ಚಲ್ಲ.
ಫ್ರೀಡಮ್ ರಾತ್ರಿನೂ ಮುಚ್ಚಲ್ಲ ಅವು ನಾವು, ರಾತ್ರಿನೂ ಮುಚ್ಚಲ್ಲ. ಅದ್ರ ಬಗ್ಗೆ ಸೇಫ್ಟಿ ನನ್ನ ಕಡೆಗೆ ಐತೆ, ನಾ ಇದು ಹೇಳ್ತಾನೆ ನಮ್ಮ ಕಡೆಗೆ. ನಮ್ಮ ಕಡೆ ಇಲ್ಲೇನು ತೊಂದರೆ ಇಲ್ಲ, ಇನ್ನು ಬೆಕ್ಕು ಪಕ್ಕು ಮುಂಗ್ಸಿ ಪಂಗ್ಸಿ ಅದ್ರದ್ದೇನು ನಮಗೆ ಸಮಸ್ಯೆ ಇಲ್ಲ.
ಹಾಂ. ಬೇರೆ ಯಾರಾದರೂ ಬಂದು ಕತ್ಕೊಂಡು ಹೋಗೋದೇನಿಲ್ಲ.
ಆ ಥರ ಯಾರು ಒಯ್ಯ ಅಂತ ಚಾನ್ಸೇ ಇಲ್ಲ ಇಲ್ಲಿ, ಆ ಥರ ಏನಿಲ್ಲ.
ಓಕೆ. ಸಾಯಂಕಾಲ ಎಷ್ಟೊತ್ತಿಗೆ ಅವು ಬಂದು ಕೂತ್ಕೊಂತಾವೆ ಅವ್ರವ್ರ ಜಾಗದಲ್ಲಿ?
6 ಗಂಟೆ, 6 ಗಂಟೆ 5:45 6 ಗಂಟೆ ಆಗ್ಬೇಕು.
5:45 6 ಗಂಟೆ. ಅಂದರೆ ಕತ್ಲಾಗ್ಬೇಕಾ ಅಥವಾ ಟೈಮಿಂಗ್ಸ್ ಅದಕ್ಕೆ?
6 ಗಂಟೆ ಕತ್ಲ ಇಲ್ಲ ಇಲ್ಲ ಕತ್ಲ ಆಗ್ಬೇಕು. ಮಬ್ಬ ಯಾವಾಗ ಹಾಕತ್ತ ಅವು ಮನೆಗೆ ಬರ್ತಾವೆ.
ಮಬ್ಬಾಗೋವರೆಗೂ. ಮಬ್ಬಾಗಿಲ್ಲ ಅಂದರೆ 7 ಗಂಟೆ ಆದರೆ ಇರ್ತವೆ.
7 ಗಂಟೆ ಆದ್ರೆ ಇರ್ತಾವೆ. ಮಬ್ಬ ಆಮೇಲೆ ಲೈಟ್ ಪಾಯ್ಟ್ ಹಾಕಿದಪ್ಪ ಅಂದ್ರೆ ರಾತ್ರಿ 2 ಗಂಟೆಗೆ ಎದ್ದು ಆಡಕತ್ಬಿಡ್ತಾವೆ.
ಓಕೆ ಓಕೆ. ಹಾಂ. ನಿಮ್ಮ ಹತ್ರ ಎಷ್ಟಿದ್ದಾವೆ?
ದೊಡ್ಡವು ಒಂದು 70-75 ಆಗ್ತಾವಪ್ಪ, ಮರಿಗಳು 40 ಅದಾವ. ಮರಿಗಳು ಅಂದ್ರೆ ಎಲ್ಲ ಒಂದು ಈ ಸೈಜಿನ ಅದಾವಲ್ಲ ದೊಡ್ಡವು, ಅವು ಇನ್ನೊಂದು 3 ತಿಂಗಳು ಬಿಲ್ಡಿಂಗ್ ಬಂದ್ವು ಅವು.
ಹಾಂ ಹಾಂ. ಈಗ ಟೋಟಲ್ ಈಗ ಮೊಟ್ಟೆ ಕೂಡ ಇದಾವಲ್ಲ, ಅದು ಎಷ್ಟಿದೆ ಈ ಕೋಳಿ ಆಗೋದು?
ಅದು ಎಲ್ಲ ಸೇರಿ ಒಂದು 115 ಆಗ್ತಾವಪ್ಪ, 115.
115. ನೀವು ಫೈಟರ್ ಎಷ್ಟಿದೆ? 10 ಇದಾವೆ ಅಂತ ಹೇಳಿದ್ರಿ ಮುಂಜಾನೆ.
ಫೈಟರ್ ಹುಂಜ 10 ಇದಾವು, ಹುಂಜ ಫೀಮೇಲ್ ಒಂದು 70 ಅದಾವು, ಫೀಮೇಲೆ ಮೇಲೆ 10.
ಹ್ಞೂ. ಫೀಮೇಲ್ 70, ಮೇಲಿರೋದು 10. ಹಾಂ.
ಆಮೇಲೆ ಸಣ್ಣದು ಇಲ್ಲಿ ಐತಲ್ಲ ಈ ಥರದ ಒಂದು 40 ಅದಾವು ಸಣ್ಣವು.
ಹ್ಞೂ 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 ಹ್ಞೂ.
ಇನ್ನೂ ಒಂದು 3 ತಿಂಗ್ಳು ಹೋಗ್ಬೇಕು ನಾವು ಬ್ರೀಡಿಂಗ್ ಬರೋಕೆ.
ಅವು 40 ಅದಾವು. ಒಟ್ಟು 110 15 ಅದಾವು.
ಎಲ್ಲ ಫಿಮೇಲ್ಗೂ ಒಂದೇ ಇದು ಹುಂಜನ್ನು ಇದು ಕ್ರಾಸಿಂಗ್ ಮಾಡ್ಬೋದಾ?
ಮಾಡಿಸ್ಬೋದು. ಬಟ್ ಏನಪ್ಪ, ಈಗ ನಾನು ಅಲ್ಲಿ ಒಳಗೊಂದು ಹುಂಜ ಬಿಟ್ಟಿದ್ದಲ್ಲ ನೋಡಿದೆ, ಆ ಹುಂಜಕ್ಕೆ ಆ ಯಾಟಿ ಹಾಕ್ತೀನಿ.
ಹಾಂ
ಅಲ್ಲಿ ಕೆಂದ ಐತಲ್ಲ, ಹಾಂ, ಅದು ಮಾತ್ರ ಡಬಲ್ ಬಾಡಿ ಯಾಟಿ ಅಂತಾರೆ ಅದಕ್ಕೆ.
ಹಾಂ, ಕೆಂದೈತೆ ಅದು. ಹಾಂ ಹಾಂ, ಏನಂದರೆ ಡಬಲ್ ಬಾಡಿ ಅಟ್ಟಿ ಅಂದರೆ ದೊಡ್ಡ ಬಾಡಿ, ಸೈಜ್ ದೊಡ್ಡದು.
ಇಲ್ಲೇ ಇಲ್ಲೇ ಬಾಡಿ ದೊಡ್ಡ ಬಾಡಿ, ಸೈಜ್ ದೊಡ್ಡದು. ಹಾಂ, ಆಮೇಲೆ ಈ ಯಾಟಿ ಇದೆಯಲ್ಲ ಇದು, ಈ ಯಾಟಿಗೆ ಮಾತ್ರ ಈ ಒಳ್ಳೆ ಆ ಕಡೆ ಸೆಂಟ್ರ್ ಇತ್ತಲ್ಲ ಹುಂಜ, ಆ ಹುಂಜನ ಹಾಕ್ತೀನಿ ಅದಕ್ಕೆ.
ಹಾಂ, ಹ್ಞೂ. ಅಂದರೆ ಈಗ ಒಂದಕ್ಕೆ ಒಂದು ಹುಂಜಕ್ಕೆ 2 3 ಅಥವಾ ಒಂದು 5-6 ಇದಕ್ಕೆ ಕ್ರಾಸಿಂಗಿಗೆ ಬಿಡೋಂಗಿಲ್ಲ, 5-6 ಮಾಡಿಸ್ಬೋದು.
ಹಾಂ, 5-6 ಮಾಡಿಸ್ಬೋದು, 5-6 ಯಾಟಿ ಜೊತೆಗೆ ಬಿಡ್ಬೋದು, ಏನು ತೊಂದರೆ ಇಲ್ಲ.
ಈಗ ಜಾಸ್ತಿ ಬಿಟ್ಟರೆ ಹುಂಜಕ್ಕೆ ಇದಾಯಿತು ಅಂದರೆ ಏನಾಗುತ್ತೆ?
ಇಲ್ಲ, ಅದು ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ.
ಹೌದು,
ಹಾಂ, ಅದಕ್ಕೆ ಒಂದು 5ರಿಂದ 6 ಯಾಟಿ ಕೆಪಾಸಿಟಿ ಅದು ಹುಂಜದ್ದು.
ಓಕೆ.
ಆಮೇಲೆ ನಾವು 8-10 ಕೊಟ್ವಿ ಅಂದ್ರೆ ಅಲ್ಲ,
ಒಂದು ಹುಂಜಕ್ಕೆ ಎಷ್ಟು ದಿನಕ್ಕೊಮ್ಮೆ ಕ್ರಾಸಿಂಗ್ ಕೊಡ್ಬೋದು ನೀವು ಹಂಗಾದ್ರೆ?
ಏನು ತೊಂದರೆ ಇಲ್ಲ. ಡೈಲಿ ಇದ್ರೂ ಕೊಡ್ಬೋದು. ಯಾಟಿ ಇದ್ವು ಅಂದ್ರೆ ಯಾವ ವಾರದಾಗ 2 ಯಾಟಿ 3 ಯಾಟಿ ಕೊಡ್ಬೋದು, ಏನು ತೊಂದರೆ ಇಲ್ಲ.
ಹುಂಜಕ್ಕೇನು ಇದಾಗಲ್ಲ,
ಏನೇನು ತೊಂದರೆ ಏನಿಲ್ಲ, ಕೊಡ್ಬೋದು. ಈಗ ಯಾಟಿ ಹೊರ ಬಿಟ್ಟನಲ್ಲ, ಸ್ವಲ್ಪ ಈ ತತ್ತಿ ಬರ ಮಕ್ಕ ಯಾವಾಗ ಅದು ಒಂದು ಕೂಡಿ ಹಾಕ್ಬಿಡ್ತಾನೆ, ಗೊತ್ತಾಗುತ್ತೆ ನಮಗೆ.
ಗೊತ್ತಾಗುತ್ತೆ ನಿಮಗೆ. ಹ್ಞೂ ಹ್ಞೂ,
ಅವನ ಯಾಟಿ ಹುಂಜ ಬೇಕು, ಆ ಯಾಟಿ ಹತ್ರ ಹೋಗ್ಬಿಡೋದು, ಹಾಕ್ಬಿಡೋದು, ಅದಾದ ತುಳಿಬೇಕು.
ಓಕೆ.
ಅದು ಮಟ್ಟಿ ಇಟ್ಟು ಯಾವಾಗ ಕಾಯಿ ಕುಂದ್ರಕ್ಕೆ ಬರುತ್ತೆ ಆವಾಗ ಅದನ್ನ ಹೊರಗೆ ಬಿಡೋದು, ಅವಾಗ ಮತ್ತೆ ಬೇರೆ ಕೋಳಿ ಹಾಕೋದು ಅಲ್ಲಿಗೆ.
ಈಗ ಬೇರೆ ಯಾರಾದರೂ ಈಗ ನಾಟಿ ಕೋಳಿ ಫಾರ್ಮಿಂಗ್ ಮಾಡ್ಬೇಕಂತ ಅಂದರೆ ಅವ್ರಿಗೇನು ಬೇಸಿಕ್ಕಾಗಿ ಏನು ಇರಬೇಕು ನಾಲೆಡ್ಜ್ ಅಂತ?
ಮಾಡ್ಬೋದು, ಏನಲ್ಲ, ಜಾಗ ಇರ್ಬೇಕು ಅದಕ್ಕೆ.
ಹಾಂ,
ಆಮೇಲೆ ಕೂಡಿ ಹಾಕಿ ಮಾಡೋಕ್ಕಿಂತ ಕೈ ಬಿಟ್ಟು ಹಾಕಿ ಮಾಡೋದು ಭಾರಿ ಸೂಕ್ತ. ಯಾಕೆ ಗೊತ್ತಾ, ಕಾಯಿಲೆ ಬರೋಲ್ಲ. ಇನ್ನೊಂದು ಆಮೇಲೆ ಕಡೆಗೆ ನಮಗೆ ಫುಡ್ಡಿಂದ ಅಲ್ಲಿ ಖರ್ಚು ಜಾಸ್ತಿ ಕಡಿಮೆ ಬರುತ್ತೆ.
ಕಡಿಮೆ ಬರುತ್ತೆ,
ಇಲ್ಲಿ ಅರ್ಧ ಕಾಳುಗಳು ನಮಗೆ ಇಲ್ಲೇ ಹೋಗ್ಬಿಡ್ತಾವೆ, ಹೊಲಗಳಲ್ಲಿ ಸೊಪ್ಪು ಸೇದಿ ಹುಳ ಬಿಟ್ಟು ತಿನ್ಕೊಂಡು ಹೋಗ್ಬಿಡ್ತಾವೆ.
ಹೊರಗಡೆನೇ ಸಿಗುತ್ತೆ ಅದಕ್ಕೆ. ಹಾಂ
ಹಂಗಾಗಿ ಏನು ತೊಂದರೆ ಆಗೋದಿಲ್ಲ. ಕೂಡಿ ಹಾಕಿದ್ರೆ ಏನಾಗುತ್ತದೆ, ಒಂದೇ ಇದ್ರಾಗಿದ್ದು ಇದು ಅದಕ್ಕೆ ತಕ್ಕಂಗೆ ಮೆಡಿಸಿನ್ ಹಾಕಿದ್ರೆ ಏನಾಗಲ್ಲ.
ಹಾಂ,
ಕೂಡಿ ಹಾಕ್ತಾವಂದ್ರೆ ಮೆಡಿಸಿನ್ ಹಾಕಲ್ಲಪ್ಪ, ನಾನು ಮನೆ ಊಟನ ಕೂಡಿ ಹಾಕಂದ್ರೆ ಅದು ಸಮಸ್ಯೆನ ಅದಕ್ಕೆ. ಆಮೇಲೆ ಪಿಳ್ಳಿದ್ದ ರೆಕ್ಕಿ ಜೋಲ್ ಬಿಡೋದು, ಬದುಕಲ್ಲವು.
ಸಮಸ್ಯೆನೇ ಆಗುತ್ತೆ. ಹಾಂ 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 ಹಾಂ,
ಫ್ರೀಯಾಗಿ ಗಾಳಿ ಬೆಳಕು ಇತ್ತಪ್ಪ ಅಂದ್ರೆ ಏನಾಗಲ್ಲವು. ಮಣ್ಣು ಅವು ನೋಡು, ಕೋಳಿಗಳು ಅದಾವಲ್ಲ, ಮಣ್ಣು ಕಲ್ಲು ಕೂಡ ತಿನ್ಬೇಕು, ಬರೀ ಕಾಳು ಅಷ್ಟೇ ಅಲ್ಲ, ಮಣ್ಣು ಕಲ್ಲು ಕೂಡ ತಿಂತವು.
ಹೌದು. ಕಲ್ಲು ಕೂಡ ತಿಂದು ಕರಗಿಸ್ತತೆ ಅಂತಾರಲ್ಲ, ಅದು ನಿಜನಾ?
ಹೌದು ಹೌದು, ಕೋಳಿ ಹೌದು ಹೌದು, ಕಲ್ಲು ಕೂಡ ಹೊಟ್ಟೆಯಲ್ಲಿ ಇರ್ತಾವೆ.
ಕಲ್ಲು ಕೂಡ ಕರಗುತ್ತೆ,
ನಾವು ಯಾವ ಕೋಳಿ ಪೋಳಿ ಹೋದ್ರೆ ಹೊಟ್ಟೆಯಲ್ಲಿ ಕಲ್ಲು ಸಹಿತ ಇರ್ತಾವೆ.
ಕಲ್ಲು ಸಹಿತ ಇರ್ತವು.
ಕಲ್ಲು ಮಣ್ಣು ಕೂಡ ತಿನ್ಬೇಕು, ಅದು ಬರೀ ಮೇವು ಆಟ ಅಲ್ಲದ.
ಹಾಂ ಹಾಂ,
ಅದಕ್ಕಂಥ ಶಕ್ತಿನ ಐತೆ ಆ ಕೋಳಿಗೆ.
ಅಷ್ಟೊಂದು
ಬಂಗಾರ ತಿಂದ್ರೂ ಬಂಗಾರಕ್ಕೆ ನಮ್ಮ ಅಜ್ಜಾರು ಹೇಳೋರು, ಬಂಗಾರ ತಿಂದ್ರೆ ಕೋಳಿ ಬಂಗಾರ ಕರ್ಸ್ತತೆ ಅಂದು.
ಬಂಗಾರ ಕೂಡ ಕರಗಿಸ್ತತೆ.
ಬಂಗಾರ ಸಹಿತ ಅದು ಹೊಟ್ಟೆ ಒಳಗೆ ಹೋತಂದ್ರೆ ಅದ್ರದ್ದು ಎಷ್ಟು ಕೆಪಾಸಿಟಿ ಕೊಡ್ತದೆ ನೋಡಿ ದೇವ್ರ, ಅದು ಹೀಗೆ ಕರಗಿ ಬಿಡುತ್ತಂತ ಬಂಗಾರ.
ಹಾಂ.